ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇವತ್ತೊಂದು ಅದ್ಭುತವಾದ ವಿಡಿಯೋದೊಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ಇದು ಲಾಭದ ಕತೆ ಮತ್ತು ಆರೋಗ್ಯದ ಕತೆ. ಎರಡು ಮನುಷ್ಯನಿಗೆ ಬಹಳ ಇಂಪಾರ್ಟೆಂಟ್ ಅಲ್ವಾ? ಯಾಕೆ ಅಂತ ಹೇಳಿದ್ರೆ, ಕೆಲವು ಬಾರಿ ಆರ್ಥಿಕ ಪರಿಸ್ಥಿತಿಯಿಂದ ಆರೋಗ್ಯ ಕೆಡುತ್ತೆ, ಕೆಲವು ಬಾರಿ ಆರೋಗ್ಯದಿಂದ ಆರ್ಥಿಕ ಪರಿಸ್ಥಿತಿ ಕೆಡುತ್ತೆ. ಬಟ್ ಅದು ಎರಡು ಮಿಂಗಲ್ ಆಗ್ಬಿಟ್ರೆ ಎಷ್ಟು ಅದ್ಭುತ ಅಂತೀರಿ ಅಂತ ಕತೆ ತಗೊಂಡು ಬಂದಿದ್ದೀನಿ. ಕೊನೆವರೆಗೆ ವಿಡಿಯೋ ನೋಡಿ. ಮತ್ತು ಈಗ ದೀಪಾವಳಿ ಹಬ್ಬ ಬರ್ತಾ ಇರೋದ್ರಿಂದ ಆಫರ್ಗಳು ಕೂಡ ಇದೆ. ಏನಪ್ಪ ಆಫರ್ ಅಂತ ಕೇಳಿದ್ರೆ, ವರ್ಷಕ್ಕೆ ಆರು ಲಕ್ಷ ದುಡ್ಡು ನೀವು ಉಳಿಸ್ತೀರಿ ಇದನ್ನು ಮಾಡಿದರೆ. ಬನ್ನಿ, ಏನ್ ಕತೆ, ಏನಪ್ಪಾ ಹುಳ ಬಿಟ್ಬಿಟ್ಟಿ ಅಂತ ಯೋಚನೆ ಮಾಡ್ತಿದ್ರೆ, ಹೌದು, ನನಗೂ ಕೂಡ ಸೋಜಿಗ ಇದೆ. ವರ್ಷಕ್ಕೆ ಆರು ಲಕ್ಷ ಉಳಿಸ್ತೀರಿ. ಭಾಳ ಇಂಪಾರ್ಟೆಂಟ್ ಏನು ಏನು ಅಂತ ಹೇಳಿದ್ರೆ, ಇದನ್ನ ನೀವು ಮಾಡಿದರೆ ನೂರು ವರ್ಷ ಹಂಡ್ರೆಡ್ ಪರ್ಸೆಂಟ್ ಆರೋಗ್ಯದಿಂದ ಬದುಕ್ತೀರಪ್ಪ. ಅದನ್ನಂತೂ ನಾನು ಹೇಳ್ತೀನಿ. ಏನಪ್ಪ ಅಂತ ತಲೆ ಕೆಡಿಸ್ಕೊಳ್ಳಿ, ಬನ್ನಿ ಈ ಕತೆಗೆ ನಿಮಗೆ ಸ್ವಾಗತ. ಆರೋಗ್ಯದ ಕತೆಗೆ, ಲಾಭದ ಕತೆಗೆ ಮತ್ತು ವರ್ಷಕ್ಕೆ ಆರು ಲಕ್ಷ ಉಳಿಯುತ್ತಂದ್ರೆ ಯಾರಿಗೆ ಬೇಡ ಹೇಳ್ರಿ ಕತೆ. ಬನ್ನಿ ಕತೆ ಹೇಳ್ತೀನಿ. ನಮಸ್ತೆ ನಮಸ್ತೆ ನಮಸ್ತೆ. ಯಾಕೆ ಮೂರ್ ನಮಸ್ತೆ ಅಂದ್ರೆ ಮೂರನೇ ವಿಡಿಯೋ ಬದುಕಿನ ಬುತ್ತಿಯಲ್ಲಿ.
ಹೌದು
ಆ, ಈಗ ಆಕ್ಚುಲಿ ದಸರಾ ಇಲ್ಲೇ ನಡೀತಾ ಇದೆ ಅಂತ ಅನ್ಸುತ್ತಪ್ಪ ನನಗೆ.
ಹೌದು, ಖಂಡಿತ ಎಲ್ಲ ಗಿಫ್ಟ್ಸ್ ರೀಸ್ಟಾಕ್ ಆಗಿದೆ ಆಲ್ಮೋಸ್ಟ್ ನಿಮ್ಗೆ.
ಹೇಳಿ ಸರ್ ಸಾಹೇಬ್ರೆ, ಇದೆಲ್ಲ ಗಿಫ್ಟ್ಸ್?
ಖಂಡಿತ ಎಲ್ಲ ಕಸ್ಟಮರ್ಸ್ಗೂ ಮಾಡ್ತಾ ಇದ್ವಿ.
ಹಾ
ಸ್ಮಾರ್ಟ್ ವಾಚ್ ಇದೆ, ಮೈಕ್ರೋವನ್ ಇದೆ.
ಹಾ ಹಾ
ಆಮೇಲೆ ಇನ್ನೊಂದು ಲೇಟೆಸ್ಟ್ ಆಗಿ ಕಂಪನಿಯಿಂದ ಬಂದಿರೋದು, ಬರೀ ಹತ್ತೇ ಹತ್ತು ಪೀಸ್ ಬಂದಿದೆ. ಇಪ್ಪತ್ತೈದು ಸಾವಿರದು smart watch with calling feature, with SIM, with ನಿಮ್ಗೆ ಎಲ್ಲ ಎ ಟು ಝೆಡ್.
ಏನಿದು? ಹಾ
ಮೊಬೈಲ್ ಅಲ್ಲಿ ಮೊಬೈಲ್ ಬೇಡ, ಆ ತರ ಇದೆ ಈ ಸ್ಮಾರ್ಟ್ ವಾಚ್.
ಹಾ ಹಾ
ನಾವು ಪರ್ಸನಲಿ ಯೂಸ್ ಮಾಡಿ ನೋಡಿದ್ವಿ, ಸೂಪರ್ ಆಗಿದೆ. ಇದು ಕೂಡ ಫ್ರೀ.
ಫ್ರೀ ಇಪ್ಪತ್ತೈದು ಸಾವಿರ ರೂಪಾಯಿದ್ದ?
ಆಮೇಲೆ ಹೌದು, ಎಲ್ಲ ಕಸ್ಟಮರ್ಗೆ ಖಂಡಿತ. ಆಮೇಲೆ ಅದು ಸ್- ಇದು ಮಸಾಜ್ ಗನ್ಸು.
ಓಕೆ. ಹಾ ಹ್ಞೂ
ಇಲ್ಲಿ ನೋಡಿ, ಇದೆಲ್ಲ ನಿಮ್ಗೆ ಕಲ್ಟದ್ದು ಸೈಕಲ್ಸ್ ಇರುತ್ತಲ್ಲ, ಅದರಲ್ಲಿ ಒಂದು ಕಾರ ಅಂತ ಒಂದು ಮಾಡೆಲ್ ಇದೆ.
ಹಾಂ ಹಾಂ
Model model specific, A to Z ಎಲ್ಲ ಯಾವ ಮಾಡೆಲ್ಗೆ ಏನ್ ಫ್ರೀ, ಯಾವ ತರ ಎಲ್ಲ ಎ ಟು ಝೆಡ್ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀವಿ ನಿಮ್ಗೆ.
okay. ಹಾಂ
ಆಮೇಲೆ ಈ ತರ ಎಲ್ಲ ಕಲ್ಡ್ ಬ್ಯಾಗ್ಸು ಈ ತರ.
ಹಾಂ ಅಂದರೆ ಇವು ಏನು ತೊಗೊಂಡ್ರೆ ಇದು ಎಲ್ಲ ಫ್ರೀ.
ಖಂಡಿತ ಸರ್.
ಮತ್ತೇನೇನಿದೆ ಇವೆಲ್ಲ? ಏನೇನು ದೊಡ್ಡ ದೊಡ್ಡದೆಲ್ಲ ಇದೆ?
ಇದೆಲ್ಲ ನಿಮ್ಗೆ home theatres, headphones, bottle holders, smart watches, ಆಮೇಲೆ ಈ ತರ ಮೈಕ್ರೋ ಓವನ್ಸು, ಓ ಟಿ ಜಿಸು.
ಹಾಂ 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 ಹಾಂ
ಅಲ್ಲಿರೋದು ನಿಮ್ಗೆ ಕೆಂಟದು mixer grinder, iPhone, PlayStation, T V.
Mixer grinder, iPhone, T V.
ಖಂಡಿತ sir, A to Z T V, PlayStation ಅಂತ ಒಂದು ಬರುತ್ತೆ ದೊಡ್ಡ ಬಾಕ್ಸ್, ಐವತ್ ಸಾವಿರ ರೂಪಾಯಿದು.
ಹಾಂ
ಅದನ್ನು ಕೂಡ ಫ್ರೀ ಕೊಡ್ತದೆ ಕಂಪನಿಯಿಂದ.
ಹಾ ಎಲ್ಲಿಟ್ಟಿದ್ದೀರಿ ಮತ್ತೆ ಅವನ್ನೆಲ್ಲ?
ಎ ಟು ಝೆಡ್ ಎಲ್ಲ ಇಲ್ಲೇ ಇದೆಯಲ್ಲ. ಐಫೋನ್ ಎಲ್ಲ ನಿಮ್ಗೆ ಡೈರೆಕ್ಟ್ ಕಂಪನಿಯಿಂದ ಡಿಸ್ಪ್ಯಾಚ್ ಆಗುತ್ತೆ. ಇಲ್ಲಿ ನೋಡಿ, ಲೇಟೆಸ್ಟ್ ಐಟಮ್ ತರಿಸಿದೀವಿ.
ಬನ್ನಿ. ಹಾಂ
ಲಾಸ್ಟ್ ಟೈಮ್ ಇದೇ ಸೈಕಲ್ ನೀವು ನೋಡಿರೋದು ಗ್ಯಾಪ್ನ ಇರ್ಬೇಕು ನಿಮ್ಗೆ.
ಹೌದು.
ತರ್ಟಿ ಫೈವ್ ತೌಸಂಡ್ಗೆ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ತೋರಿಸಿದ್ವಿ. ವಿಡಿಯೋದಿಂದ ಮೂವತ್ತೈದು ಸಾವಿರಕ್ಕೂ ಮಾಡಿದೀವಿ.
ಹಾಂ
ಈಗ ಕಂಪನಿಯವರು ಏನ್ ಮಾಡಿದೆ ಅಂದ್ರೆ ಬಲ್ಕ್ ಪ್ರೊಡಕ್ಷನ್ ಮಾಡಿದ್ದಾರೆ.
ಹಾಂ ಹಾಂ
ಹರ್ಕುಲಸ್ ಕಂಪನಿಯವರು ಬಲ್ಕ್ ಪ್ರೊಡಕ್ಷನ್ ಮಾಡಿ ಒಂದು ಹೋಲ್ಸೇಲ್ ರೇಟ್ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದಾರೆ ಮಾರ್ಕೆಟ್ಗೆ.
ಹಾ.
ಜಸ್ಟ್ ಟ್ವೆಂಟಿ ಒನ್ ತೌಸಂಡ್ಗೆ ನಿಮ್ಗೆ ಎಲೆಕ್ಟ್ರಿಕ್ ಸೈಕಲ್, ಇಪ್ಪತ್ತೊಂದ್ ಸಾವಿರಕ್ಕೆ ಎಲೆಕ್ಟ್ರಿಕ್ ಸೈಕಲ್.
ಇಪ್ಪತ್ತೊಂದು ಸಾವಿರ.
ಅದನ್ನು ಇ ಎಂ ಐಗೆ ಹಾಕ್ಸ್ತೀರಾ ಅಂದ್ರೆ ತಿಂಗಳಿಗೆ ನಿಮ್ಗೆ ಒಂದು ಮುನ್ನೂ ಮೂರ್ ಸಾವಿರ ನಾಲ್ಕು ಸಾವಿರ ಆಗ್ಬೋದು ಅಷ್ಟೇ.
ಓ.
ಆರ್ ತಿಂಗಳು ಇ ಎಂ I ಹಾಕ್ಸ್ಕೊಳ್ಬೇಡಿ.
ಹಾ.
ಮೂರ್ ಸಾವಿರ ಅಂದ್ರೆ ನಿಮ್ಗೆ ಆರ್ ತಿಂಗಳದು ಎಷ್ಟಾಯ್ತು ಸರ್? ಹದಿನೆಂಟು ಸಾವಿರ ಆಯ್ತು. ಇನ್ನೊಂದ್ ಮೂರ್ ಸಾವಿರ ಎಕ್ಸ್ಟ್ರಾ ಅಂದ್ರೆ ಇಪ್ಪತ್ತೊಂದ್ ಸಾವಿರ ಆಯ್ತು. ಏಳು ತಿಂಗಳಿಗೆ ನಿಮ್ಗೆ ಮೂರ್ ಸಾವಿರ ರೂಪಾಯಿ. ವಿತ್ ನಿಮ್ಗೆ ಡಿಸ್ಕ್ ಬ್ರೇಕ್ ಬರುತ್ತೆ, with removable battery, with motor, disc brake.
hmm Hmm
Sir normal cycle purchase ಮಾಡಕ್ ಹೋಗ್ತಾರೆ ಅಂದ್ರೆ ಮಾರ್ಕೆಟ್ ಅಲ್ಲಿ ನಿಮ್ಗೆ ಹತ್ತಿಂದ ಹದಿನೈದು ಸಾವಿರ ಆಗುತ್ತೆ.
ಹೌದು.
ಜಸ್ಟ್ ನೀವು ಆರ್ ಏಳು ಸಾವಿರ ಎಕ್ಸ್ಟ್ರಾ ಹಾಕ್ತಾರೆ ಅಂದ್ರೆ ವಿತ್ ಎಲೆಕ್ಟ್ರಿಕ್ ಸಿಗ್ಬಿಡುತ್ತೆ ನಿಮ್ಗೆ. ಬಿಸ್ನೆಸ್ ಮಾಡ್ಬೇಕಂದ್ರೆ ನೋಡಿ, ಅಮೆಝಾನ್ ಅಲ್ಲಿ ಸೇಲ್ ಆಗುತ್ತೆ ನಮ್ದು, ಫ್ಲಿಪ್ಕಾರ್ಟ್ ಅಲ್ಲಿ ಸೇಲ್ ಆಗುತ್ತೆ, ಪೇಟಿಎಂ ಅಲ್ಲಿನೂ ಸೇಲ್ ಮಾಡ್ತಾ ಇದ್ವಿ. ಎಲ್ಲಾ ಕಡೆ ಬಿಸ್ನೆಸ್ ಆಗ್ತದೆ ನಮ್ದು. ದುಡ್ಡು ಮಾಡ್ಬೇಕಂದ್ರೆ ಹೆಂಗೊಂದು ಮಾಡ್ಬೋದು, ಬೇಜಾನ್ ಆಪ್ಷನ್ಸ್ ಇದೆ. ಅಂಗಡಿ ಯಾಕೆ ಮಾಡೋದು ಹೇಳಿ? ಕಸ್ಟಮರ್ಗೆ ಕಸ್ಟಮರ್ ಬಂದ್ಬಿಟ್ಟು ಮಾತಾಡೋಣ ಕಸ್ಟಮರ್ ಹತ್ರ, ಕಸ್ಟಮರ್ಗೆ ರಿಕ್ವೈರ್ಮೆಂಟ್ ಅರ್ಥ ಮಾಡಿ ಆ ರಿಕ್ವೈರ್ಮೆಂಟ್ಗೆ ಹೆಲ್ಪ್ ಮಾಡೋಣ ಅಂತ ಅಂಗಡಿ ಇರೋದು.
ಹಾ.
ಅರ್ಥ ಆಯ್ತಾ ನಿಮ್ಗೆ?
ಹ್ಮ್ ಹ್ಮ್ ಓಕೆ ಓಕೆ.
ಈಗ ಇಷ್ಟೆಲ್ಲಾ ಸ್ಟಾಫ್ಗೆ ಯಾಕೆ ಮೇಂಟೈನ್ ಮಾಡ್ತಾ ಇದೆ ಹೇಳಿ?
ಹೌದು.
ಕಸ್ಟಮರ್ ಬಂದ ಮೇಲೆ ಕಸ್ಟಮರ್ ರಿಕ್ವೈರ್ಮೆಂಟ್ ಅರ್ಥ ಮಾಡ್ಬೇಕು. ಆ ಕಸ್ಟಮರ್ಗೆ ಏನಿದೆ ಪ್ರಾಬ್ಲಮ್.
ಅಂದ್ರೆ ಬರೀ ನಾನೇನೋ ಪ್ರಾಡಕ್ಟ್ it ಇಟ್ಟಿದ್ದೀನಿ ನೀವು ತಗೊಂಡೋಗಿ ಅಂತಲ್ಲ, ನಿಮಗೇನು ಬೇಕು ಹೇಳಿ ಅದನ್ನ ಕೊಡ್ತೀನಿ ಅಂತ.
ಆ ತರ ಅಲ್ಲ, ಆ ತರ ಅಲ್ಲ. ಖಂಡಿತ ಖಂಡಿತ ಖಂಡಿತ. ಈಗ ನೋಡಿ, ನಮ್ಮ ಹತ್ರ ಕಸ್ಟಮರ್ಸ್ ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರೆ, ಆಮೇಲೆ ಶುಗರ್ ಪೇಷಂಟ್ಸ್ ಇದ್ದಾರೆ, ಆಮೇಲೆ ನಿಮ್ಗೆ ಈ ತರ ಪೇಷಂಟ್ಸ್ ಇದ್ದಾರೆ, ಅವ್ರಿಗೆ ಪ್ಯಾರಲೈಸ್ ಆಗಿರುತ್ತೆ.
ಹ್ಮ್ ಹ್ಮ್ ಅಲ್ಲ, ಸೈಕಲ್ಗೆ ಇದಕ್ಕೆ ಏನು ಸಂಬಂಧ ಅಂತ?
ಬೇಜಾನ್ ಸಂಬಂಧ ಇದೆ, ಹೇಳ್ತೀವಿ ಕೇಳಿ. ಪ್ಯಾರಲೈಸ್ ಆಗಿರುತ್ತೆ sir, stage one, stage two, stage three paralyse ಆಗಿರುತ್ತೆ.
ಹಾ
ಈಗ ಅವ್ರಿಗೆಲ್ಲ ಡಾಕ್ಟರ್ಸ್ ಏನ್ ರೆಕಮೆಂಡ್ ಮಾಡುತ್ತೆ ಅಂದ್ರೆ ಲೋ ಇಂಪ್ಯಾಕ್ಟ್ ಆಕ್ಟಿವಿಟಿ ಮಾಡಿ. ರನ್ನಿಂಗ್ ಮಾಡಕ್ಕಾಗಲ್ಲ ಅವ್ರಿಗೆ.
ಹಾ.
ರನ್ನಿಂಗ್ ಮಾಡತ್ತಂದ್ರೆ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ.
Okay.
Low impact activity, swimming ಮಾಡಕ್ಕಾಗಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಸ್ವಿಮ್ಮಿಂಗ್ ಮಾಡ್ಬೇಕಂದ್ರೆ ಅದನ್ನು ಹೈ ಇಂಪ್ಯಾಕ್ಟ್. ಸೈಕ್ಲಿಂಗ್ ಒಂದೇ ಒಂದು ಪ್ರಾಡಕ್ಟ್, ಲೋ ಇಂಪ್ಯಾಕ್ಟ್ ಆಕ್ಟಿವಿಟಿ.
ಓ.
ಅದರಲ್ಲಿ ಏನಾಗುತ್ತೆ ಅಂದ್ರೆ ಡಾಕ್ಟರ್ ಯಾಕೆ ರೆಕಮೆಂಡ್ ಮಾಡ್ತಂದ್ರೆ ಇದರಲ್ಲಿ ಆರಾಮಾಗಿ ಕೂತ್ಕೊಳ್ಳಿ, ಪೆಡಲ್ ಮಾಡಿ, ನಿಮ್ ಶಕ್ತಿ ಎಷ್ಟಿದೆ ಅಷ್ಟು ಶಕ್ತಿಯಲ್ಲಿ ಮಾಡಿ, ನಿಮ್ಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಗ್ಬಾರ್ದು.
ಹ್ಮ್ ಹ್ಮ್ ಹ್ಮ್
ನಿಮ್ದು ಸ್ಮಾಲ್ ನಾರ್ಮಲ್ ಬ್ರೀತಿಂಗ್ ಅಲ್ಲಿ ನೀವು ನಾರ್ಮಲ್ ಪೆಡ್ಲಿಂಗ್ ಮಾಡಿ, ಲಾಂಗ್ ಡಿಸ್ಟೆನ್ಸ್ ಮಾಡಿ.
ಓಕೆ. ಹ್ಮ್ ಹ್ಮ್
ಒಂದ್ ಕಿಲೋಮೀಟರ್ ಮಾಡೋದು ಬದಲಿ ಐದ್ ಕಿಲೋಮೀಟರ್ ಮಾಡಿ, ಐದ್ ಕಿಲೋಮೀಟರ್ ಮಾಡೋದು ಬದಲಿ ಹತ್ತು ಕಿಲೋಮೀಟರ್ ಮಾಡಿ, ಹತ್ತು ಕಿಲೋಮೀಟರ್ ಇಂದ ನೂರು ಕಿಲೋಮೀಟರ್ ಮಾಡಿ.
ಓ.
ಆಮೇಲೆ ದುಡ್ಡು ಸೇವ್ ಮಾಡೋದು.
ಓಕೆ ಓಕೆ.
ಒಬ್ರು ನಮ್ ಕಸ್ಟಮರ್ ಲಾಸ್ಟ್ ಟೈಮ್ ನಿಮ್ ವಿಡಿಯೋ ಮಾಡುವಾಗ ಅವ್ರಿಗೆ ನೋಡಿದ್ರಲ್ಲ ನೀವು, ಆರು ಲಕ್ಷ ರೂಪಾಯಿ ಸೇವ್ ಮಾಡಿದ್ರೆ.
ಹೌದು ಹೌದು.
ಎಷ್ಟು ವರ್ಷದಲ್ಲಿ?
ಆ
ಮೂರು ವರ್ಷದಲ್ಲಿ ಆರು ಲಕ್ಷ ರೂಪಾಯಿ ಸೇವ್ ಮಾಡಿದ್ರೆ.
ಮೂರು ವರ್ಷ.
ಪೆಟ್ರೋಲ್ ಕಾಸ್ಟ್ ಸರ್. ಅವ್ರ ಕಾರಲ್ಲಿ ಒಂದ್ ಒಂದ್ ಕಿಲೋಮೀಟರ್ ಹೋಗ್ಬೇಕಂದ್ರೆ ಅವರು ಅವ್ರು ಎಲ್ಲಿದ್ರು ಹತ್ತು ಕಿಲೋಮೀಟರ್ಗೆ ಇನ್ನೂರು ರೂಪಾಯಿ ಖರ್ಚಾಗುತ್ತೆ.
ಹಾ
ಫಾರ್ಚುನರ್ ಇದ್ದವ್ರ ಹತ್ರ ಹತ್ತು ಕಿಲೋಮೀಟರ್ಗೆ ನೂರೈವತ್ತಿಂದ ಇನ್ನೂರು ರೂಪಾಯಿ ಖರ್ಚಾಗುತ್ತೆ ಅವ್ರಿಗೆ.
ಹಾ ಹಾ ಹಾ
ಎವ್ರಿ ಟೈಮ್ ಅವ್ರ ಹತ್ರ ಬೈಕ್ ಅಭ್ಯಾಸ ಇಲ್ಲ ಅವ್ರಿಗೆ, ಇರೋದು ಒಂದೇ ಮನೆಯಲ್ಲಿ ಕಾರು.
ಹಾ.
ಈಗ ಅವ್ರು ಯಾವ ತರ ಯೂಸ್ ಮಾಡೋದು? ಈಗ ಅವ್ರಿಗೆ ಏನಿದೆ ಬೇರೆ ಪ್ರಾಡಕ್ಟ್, ಅವ್ರಿಗೆ ಒಂಥರ ಲಕ್ಸುರಿ ಬೇಕು, ಕಂಫರ್ಟ್ ಇರ್ಬೇಕು ಅವ್ರಿಗೆ. ಕೂತ್ಕೊಳ್ ತಕ್ಷಣ ಒಂದು ಸೋಫಾ ತರ ಇರ್ಬೇಕು, ಸ್ಮೂತ್ ಆಗಿರ್ಬೇಕು ಪೆಡ್ಲಿಂಗು. ಮತ್ತೆ ಏನಂದ್ರೆ ಅವ್ರಿಗೆ ಜಾಸ್ತಿ ಸುಸ್ತಾಗ್ಬಾರ್ದು ಪೆಡ್ಲಿಂಗ್ ಮಾಡ್ತಾ ಮಾಡ್ತಾ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಎಲೆಕ್ಟ್ರಿಕ್ ಸಪೋರ್ಟ್ ಬೇಕು, ಅವ್ರಿಗೋಸ್ಕರ ಈ ಪ್ರಾಡಕ್ಟ್ ಇರೋದು. ಇದೆಲ್ಲ ಇನ್ನ ಪ್ರೀಮಿಯಂ ಬೇಕಾ ಡೂಡಲ್ ತೋಲಿ, ಡೂಡಲ್ ಬೇಡ ಇನ್ನ ಸ್ಪೀಡ್ ಬೇಕಾ ರೇಂಜರ್ ತೋಲಿ, ಬಜೆಟ್ ಕಡಿಮೆ ಇದೆ ಬಜೆಟ್ ಕಡಿಮೆ ಬೇಕಾ ನಮ್ಮ ಹತ್ರ ಸರ್ಜ್ ಇದೆ ಅದು ತೋಲಿ. A to Z full variety ಆಗಿ ಇಟ್ಟಿದೀವಿ
ಸೂಪರ್. ಎಲ್ಲಿಂದ ಶುರುವಾಗಿ ಎಲ್ಲಿಗೆ ಎಂಡ್ ಆಗುತ್ತೆ ನಿಮ್ದು?
ಸರ್. ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ ಇಪ್ಪತ್ ಸಾವಿರ ಇಂದ ತೋಲಿ ಅಪ್ ಟು ಎರಡೂವರೆ ಲಕ್ಷವರೆಗೂ ಇದೆ.
ಹಾ.
ಎಲೆಕ್ಟ್ರಿಕ್ ಸೈಕಲ್ ಅಲ್ಲಿ. ನಾರ್ಮಲ್ ಸೈಕಲ್ಗೆ ಹೋಗ್ತೀರಾ, ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ ಐದ್ ಸಾವಿರ, ಮೂರ್ ಸಾವಿರ, ಮೂರ್ ಸಾವಿರಗೆ ಕಿಡ್ಸ್ದು ಒಂದು ಒಳ್ಳೆ ಸೈಕಲ್ ಕೊಡ್ತೀನಿ ನಿಮ್ಗೆ.
ಮೂರ್
ಇನ್ನ ಕಡಿಮೆ ಬೇಕಾ ಎರಡ್ ಸಾವಿರ ಕೊಡಿ, ಒಂದು ಮೂರ್ ವರ್ಷ ಅವ್ರಿಗೆ ಒಳ್ಳೆ ಸೈಕಲ್ ಕೊಡ್ತೀವಿ. ಎರಡ್ ಸಾವಿರ ಇಂದ ನಿಮ್ಗೆ up to four and half lakhs, five lakhs ವರೆಗೂ ಬೇಕಂದ್ರೂ ಇದೆ ನಮ್ಮ ಹತ್ರ.
ಇವ್ರೇನ್ ತಗೊಂಡು ಹೊರಟ್ರ ಸಾಹೇಬ್ರು?
ಹೌದು ಹೌದು
ಸೂಪರ್, ಖುಷಿ ಇವತ್ತು ನನ್ಗೆ. ಓಕೆ. ಹಾ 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 ಹಾ
ನಮಗೆ ನಾನು ನೋಡಿದ್ದು ಫಸ್ಟು ನೈಂಟಿ ನೈನ್ಗೆ ಡೂಡಲ್ ಪ್ರೋ.
ಡೂಡಲ್ ಪ್ರೋ ನೈಂಟಿ ನೈನ್ಗೆ ನೈಂಟಿ ನೈನ್ಗೆ
ಆ ಆ ತ್ರಿಬಲ್ ತ್ರಿಬಲ್ ನೈಂಟಿ ನೈನ್ಗೆ.
ಹಾ ಹಾ ಹಾ
ಆವಾಗ ನನಗೆ ಅರ್ಥ ಆಯ್ತು, ಇದು ಹೆಂಗೆ ಸಿಗತ್ತೆ.
ಹಾ ಹಾ
ಆಮೇಲೆ ನಾನು ನೋಡಿದೆ, ಇದು ಒಳ್ಳೆ ಆಫರ್ ಅಂತ ಬಂದಿರೋದು.
ಒಳ್ಳೆ ಆಫರ್ ಅಂತ ಬರೀದ್ರಿ, ಬರೀ ನೈನ್ ನೈಂಟಿ ನೈನ್ಗೆ.
ಹೌದು ಸರ್, ಡೂಡಲ್ ಪ್ರೋ ಅಂತ ಒಂದು ಮಾಡೆಲ್ ಇದೆ ನಮ್ದು. ಇದು ಬಂದ್ಬಿಟ್ಟು ನಾವ್ ಏನ್ ಮಾಡ್ತೀವಿ ಅಂದ್ರೆ per month nine ninety nine rupees E M I ಅಲ್ಲಿ ಒಂದು ಸ್ಕೀಮ್ ಇದೆ.
ಹಾ ಹಾ
ಅದು ಡೈರೆಕ್ಟ್ ಕಂಪನಿಯಿಂದ ಬರೋದು.
ಹಾ
ಆ ಪ್ರಾಡಕ್ಟ್ ಬಂದ್ಬಿಟ್ಟು ಎಂ ಎಸ್ ಧೋನಿ ಅವ್ರದ್ದು ಪ್ರಾಡಕ್ಟ್.
ಹಾ
ಆ ಪ್ರಾಡಕ್ಟ್ ಅಲ್ಲಿ ಆ ಸ್ಕೀಮ್ ಅಪ್ಲೈ ಮಾಡಿ ಅದು ಮಾಡ್ತಾ ಇದ್ವಿ. ಸೊ ಅದೇ ಸ್ಕೀಮ್ ವಿಡಿಯೋ ನೋಡ್ಕೊಳ್ಬಿಟ್ಟು ಮಂಗಳೂರಿಂದ ಬಂದಿದ್ದಾರೆ.
ಮಂಗಳೂರಿಂದ ಬಂದಿದ್ಯಾ ಮರೆಯ?
ಆ.
ಓಯ್ಯೋ ಸೂಪರ್. ನೀನ ತಗೊಂಡೆ ಹೋಗ್ತೀಯ ಇವತ್ತ? ಬರೀ ನೈನ್ ನೈಂಟಿ ನೈನ್ಗೆ ಸೈಕಲ್.
ಹೌದೌದು, ಖಂಡಿತ ಸರ್.
ಓಕೆ, ಸೂಪರ್. ಹಾ
ಗೊತ್ತಿದ್ಯಾ ಈ ಸೈಕಲ್ ಯಾವ್ದಂತ? ಲಾಸ್ಟ್ ಟೈಮ್ ನೋಡಿದಿರಲ್ಲ?
ಏ ನೋಡಿದ್ವಿ ನೋಡಿದ್ವಿ.
ಹಾ, ಟಾಪ್ ಮಾಡಲ್, ಫೋಲ್ಡೇಬಲ್ ಬೇರೆ, with display, with indicator.
ಹೌದು
Last time indicator ಇರಲಿಲ್ಲ, ಗ್ಯಾಪ್ನ ಇದ್ರೆ ನಿಮ್ಗೆ. ಈಗ ಹೊಸದು ಇಂಡಿಕೇಟರ್ ಕೂಡ ಲಾಂಚ್ ಮಾಡಿದ್ದಾರೆ ಕಂಪನಿಯವರು.
ಹೌದು ಹೌದು. ಹ್ಞೂ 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 ಓಕೆ
ನೋಡಿ, ಈ ತರ ಇಂಡಿಕೇಟರ್ಸ್ ಬರುತ್ತೆ ಇದಕ್ಕೆ. ಲೆಫ್ಟ್ ರೈಟ್ ಎರಡು ನೋಡ್ಬೋದು ನೀವು.
ಓಕೆ. ಲೈಟು ಗಿಟ್ಟು ಏನೈತೆ ಇದಕ್ಕೆ?
ಇದು ನೋಡಿ, ಇದು ಲೆಫ್ಟ್, ಇಲ್ಲಿರೋದು ರೈಟ್, ಎರಡು ಇಂಡಿಕೇಟರ್ಸ್ ಬರುತ್ತೆ.
ಆರು. ಹಾಂ ಹಾಂ ಹಾಂ
ಹಾರನ್ ಕೊಟ್ಟಿದ್ದಾರೆ, ಆಮೇಲೆ ಲೈಟು ಆನ್ ಆಗುತ್ತೆ ಸೈಕಲ್ದು.
ಓಕೆ.
ಕಂಪ್ಲೀಟ್ ಫೋಲ್ಡೇಬಲ್ ಫೀಚರು.
ಹಾಂ
ಬರೀ ಏಳು ರೂಪಾಯಿಗೆ ನೂರು ಕಿಲೋಮೀಟರ್ ಹೋಗೋದು ಮಾಡಲ್ಗೆ ಫೇಮಸ್ ಆಗಿರೋದು ಈ ಮಾಡಲ್.
ಏಳು ರೂಪಾಯಿಗೆ ನೂರು ಅದೇ. ಹಾಂ
ಏಳು ರೂಪಾಯಿಗೆ ನೂರು ಕಿಲೋಮೀಟರ್ ಹೋಗೋದು ಮಾಡಲ್ ಅಂದ್ರೆ ಇದೇ ಮಾಡಲ್ ಅದು, ಡೂಡಲ್ ಮಾಡಲ್.
ಓಕೆ. ಹಾಂ
ಮತ್ತೆ ಈ ಮಾಡಲ್ಗೆ ನಾವು ಏನಂದ್ರೆ ಮಿನಿ ಬುಲೆಟ್ ಅಂತ ಕರಿತೀವಿ. ಲಾಸ್ಟ್ ಟೈಮ್ ನಿಮ್ಗೆ ಗ್ಯಾಪ್ನ ಇದ್ದಾರೆ, ನಮ್ ಸುದರ್ಶನ್ ಇದಾರಲ್ಲ ಮಿನಿ ಬುಲೆಟ್, ಆ ಸೇಮ್ ಅದೇ ಮಾಡಲ್ ಇದು ಮಿನಿ ಬುಲೆಟ್.
ಹೌದು ಹೌದು ಹೌದು.
ಈಗ ಏನಂದ್ರೆ ಎಲ್ಲ ಕಲರ್ ಗಿಲರ್ಸ್ ಎಲ್ಲ ಲೇಟೆಸ್ಟ್ ಆಗಿ ಮಾಡಿ ಒಂಚೂರು ಗಬ್ ಇನ್ನ ಮಡ್ಗಡ್ ಸ್ಟ್ರೆಂತ್ ಮಾಡಿ, ಬ್ಯಾಟ್ರಿ ಇನ್ನ ಹೈ ಕೆಪಾಸಿಟಿ ಮಾಡಿ, ಮತ್ತೆ ಹಿಂದೆದು ಇಂಡಿಕೇಟರ್ ಮುಂದೆದು ಇಂಡಿಕೇಟರ್, ಕಂಟ್ರೋಲ್ ಸ್ವಿಚಸ್ ಎಲ್ಲ ಪ್ರೀಮಿಯಂ ಆಗಿ ಮಾಡಿದ್ದಾರೆ, ಇನ್ನ ಅಪ್ಗ್ರೇಡ್ ಮಾಡಿದ್ದಾರೆ ಈ ಸೈಕಲ್ ಅಂತ ಹೇಳ್ಬೋದು.
ಹ್ಞೂ ಓಕೆ. ಹಾಂ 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 ಹಾಂ
ನೋಡಿ ಹೇಗಿದೆ ನೋಡಿ, ಇಲ್ಲಿದೆ ನೋಡಿ ರಾಕಿ ಬೈದು ಸೈಕಲ್. ಈ ಸೈಕಲ್ ಆಕ್ಚುಲಿ ತೋರ್ಸಂಗಿಲ್ಲ, ಯಾಕಂದ್ರೆ ಇದು ಇನ್ನ ರಿಲೀಸ್ ಆಗಿಲ್ಲ ಇದು.
ರಾಕಿ ಬಾಯ್
ಬಟ್ ಈ ವಿಡಿಯೋದಲ್ಲಿ ನಿಮ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ವಿ. ಈ ಮೋಟ್ರಾಡ್ ರೇಂಜರ್ ಅಂತ ಪ್ರಾಡಕ್ಟ್, ಹಾರ್ಲೆ ಡೇವಿಡ್ಸನ್ ಸಸ್ಪೆನ್ಷನ್ ಯೂಸ್ ಮಾಡಿದ್ದಾರೆ, ಬುಲೆಟ್ ಟೈರ್ ಯೂಸ್ ಮಾಡಿದ್ದಾರೆ.
ಅದ್ಭುತ. ಹಾಂ ಹಾಂ ಬುಲೆಟ್ದು.
ಸೇಮ್ ಬುಲೆಟ್ ಯಾವ ತರ ಲೈಟ್ ಬರುತ್ತೆ ಅದೇ ತರ ಗ್ರಿಲ್ ಲೈಟ್ ಯೂಸ್ ಮಾಡಿದ್ದಾರೆ.
ಹಾಂ
With indicators, with display, with high powerful cycle ಅಂತ ಹೇಳ್ಬೋದು.
ಹಾಂ ಅಬ್ಬಬ್ಬ.
ನಾರ್ಮಲ್ ಸೈಕಲ್ ಅಲ್ಲಿ ಬರೋದು ಟೂ ಫಿಫ್ಟಿ ವಾಟ್ಸ್ ಮೋಟರ್, ಇದರಲ್ಲಿ ಇನ್ನ high power duty, extra duty power motor use ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಏಕ್ದಮ್ ಪ್ರೀಮಿಯಂ ಕ್ವಾಲಿಟಿ, ಟಾಪ್ ರೇಂಜ್.
ಹಾಂ
ಒಂದ್ಸತಿ ಚಾರ್ಜ್ ಮಾಡ್ತಂದ್ರೆ seventy to hundred kilometer range ಬರುತ್ತೆ ನಿಮ್ಗೆ. ಸ್ಪೀಡ್ ಇದ್ರದ್ದು ಬಂದ್ಬಿಟ್ಟು ಅಬೌಟ್ ಟ್ವೆಂಟಿ ಫೈವ್ ಇರುತ್ತೆ. ಏಕ್ದಮ್ ಫಾಸ್ಟ್ ಪಿಕಪ್ ಇದು. ಆನ್ ಮಾಡಿ ತೋರಿಸ್ತೀವಿ ನೋಡಿ.
ಹಾಂ ಹಾಂ
ಜಸ್ಟ್ ಪಿಕಪ್ ನೋಡಿ, ಮಾಡಿದ ತಕ್ಷಣ ವೈ ಅಂತ ಹೋಗ್ಬಿಡುತ್ತೆ.
ಹಾಂ ಅಬ್ಬ.
ಏಕ್ದಮ್ ಫಾಸ್ಟ್ ಪಿಕಪ್ ಇದು.
ಹಾಂ
Full top duty, heavy duty cycle, premium quality.
okay.
ಯಾವ ತರ ಇದೆ ನೋಡಿ. ರಾಕಿ ಬೈ ಸೈಕಲ್ ಅಂತ ಇದ್ರದ್ದು ಹೆಸರು, ರಾಕಿ ಬೈಕ್.
ರಾಕಿ ಬಾಯ್
ಇದ್ರದ್ದು ಮಾರ್ಕೆಟ್ ರೇಟ್ ಬಂದ್ಬಿಟ್ಟು ಅಪ್ರಾಕ್ಸ್ ಏಯ್ಟಿ ತೌಸಂಡ್ ಬರ್ತಾ ಇದೆ. ಬಟ್ ಭಾರತ್ ಸೈಕಲ್ ಹಬ್ ಅಲ್ಲಿ ವಿಸಿಟ್ ಮಾಡ್ತಾರೆ ಅಂದ್ರೆ ಒಂದ್ ಫ್ಲಾಟ್ ನಿಮ್ಗೆ ಫಿಫ್ಟಿ ಸಿಕ್ಸ್ ತೌಸಂಡ್ಗೆ ಮಾಡ್ಕೊಡ್ತೀವಿ ಸರ್.
Fifty six.
ಖಂಡಿತ ಫಿಫ್ಟಿ ಸಿಕ್ಸ್ಗೆ ನಿಮ್ಗೆ ಬೈಕ್ಗೆ ಬೀಟ್ ಮಾಡೋದ್ರ ತರ ಮಾಡಲ್ ಇದು. ಈಗ ನೀವು ಬೈಕ್ ಪರ್ಚೇಸ್ ಮಾಡ್ತಂದ್ರೆ ಒಂದ್ ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ ಹಾಕಿ ಅದಕ್ಕೂ ನೀವು ಪೆಟ್ರೋಲ್ ಹಾಕ್ಸ್ಬೇಕು, ಪೆಟ್ರೋಲ್ ಖರ್ಚು ಬರುತ್ತೆ, ಮೇಂಟೆನೆನ್ಸ್ ಖರ್ಚು ಬರುತ್ತೆ, ಸಿಕ್ಸ್ ಮಂತ್ಸ್ ಒಂದ್ ಏಟ್ ಮಂತ್ಸ್ ಒಂದ್ ಸರ್ವಿಸ್ ಮಾಡಿಸ್ತಾ ಇರ್ಬೇಕು. ಈ ಮಾಡೆಲ್ಗೆ ಏನು ಇಲ್ಲ ಸರ್. ಆರಾಮಾಗಿ ನೀವು ಪೆಡಲ್ ಬೇಕಂದ್ರೆ ಪೆಡಲ್ ಮಾಡಿ, ಟ್ರಾಟಲ್ ಬೇಕಂದ್ರೆ ಟ್ರಾಟಲ್ ಮಾಡಿ, ಆರಾಮಾಗಿ ಇಬ್ರು ಬೇಕಂದ್ರೆ ಇಬ್ರು ಕೂತ್ಕೊಳ್ಬಹುದು. ಕಂಫರ್ಟಬಲ್ ಸೀಟ್ ಇರುತ್ತೆ, ಕಿಡ್ಸ್ಗೂ ಆಗುತ್ತೆ, ಅಡಲ್ಟ್ಸ್ಗೂ ಆಗುತ್ತೆ.
ಹ್ಞೂ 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 ಸುಮ್ಮನೆ ಹಂಗೆ ಒಂದು ರೌಂಡ್ ಹಂಗೆ.
ಎಕ್ದಮ್ ಲಕ್ಸುರಿ ಪ್ರಾಡಕ್ಟ್ ಅಂತ ಹೇಳ್ಬೋದು. ಆರಾಮಾಗಿ ನೋಡಿ,
ಸೂಪರ್. ಹಾಂ
ಫಾಸ್ಟ್ ಇದೆ ಗಾಡಿ, ತುಂಬಾ ಫಾಸ್ಟ್.
ಹಾಂ ಹ್ಞೂ ಓಕೆ.
ಬನ್ನಿ, ಮೇಲೆ ಹೋಗ್ಬಿಡೋಣ.
ಹ್ಞೂ ಹ್ಞೂ ಓಕೆ, ಟೈಮಿಂಗ್ ಏನಿದ್ರದ್ದು?
ಸರ್, ನಮ್ದು morning eleven o'clock open ಆಗುತ್ತೆ, ಕ್ಲೋಸ್ ಆಗೋದು ಈವ್ನಿಂಗು ಏಟ್ ಓ ಕ್ಲಾಕ್.
ಹಾಂ, ರಜಾ ಯಾವತ್ತೂ ಇಲ್ವೇ ಇಲ್ಲ.
ಆಕ್ಚುಲಿ ಇಲ್ಲ ಸರ್, ಇಲ್ಲ ಇಲ್ಲ, ಸ್ಟಾಫ್ ರೊಟೇಷನಲ್ಲು.
ಓಕೆ.
ಎಲ್ಲರೂ ಏನ್ ಮಾಡ್ತಂದ್ರೆ ಅವ್ರಿಗೆ ಯಾವಾಗ ಯಾವಾಗ ರಜಾ ಬೇಕೋ ಆವಾಗ ಎಲ್ಲ ಡಿಸ್ಪ್ಲೇ ಎಲ್ಲ ಚೇಂಜ್ ಮಾಡಿದೀವಿ ಈಗ.
ಓ ಇಲ್ಲಿ ಹಾಂ ಹಾಂ ಏ ಈಗೇನೋ ಭಯಂಕರ ಆಯ್ತಲ್ರಿ.
ಹೌದೌದು, ಲಾಸ್ಟ್ ಟೈಮ್ ಇಂದ ನೆಕ್ಸ್ಟ್ ಲೆವೆಲ್ ಮಾಡಿದೀವಿ.
ಹಾಂ, ಅಬ್ಬಾಬಾಬಾ. ಹಾಂ ಹಾಂ ಓಕೆ.
ಏನಂದ್ರೆ ಜಾಗ ಕಡಿಮೆ ಆಗ್ತಿತ್ತು, ಹಂಗಾಗಿ ಮೂರ್ ಸ್ಟೆಪ್ಸ್ ಮಾಡ್ಬಿಟ್ಟಿದ್ವಿ. ಲಾಸ್ಟ್ ಟೈಮ್ ನೀವು ನೋಡುವಾಗ ಇಷ್ಟೆಲ್ಲ ಇರಲಿಲ್ಲ ಸ್ಟಾಕ್.
ಇರಲಿಲ್ಲ ಇರಲಿಲ್ಲ, ಈಗ ಭಯಂಕರ ಬಂದಿದೆಯಪ್ಪ.
ಬನ್ನಿ ಬನ್ನಿ ಬನ್ನಿ, ಎಲ್ಲ ತೋರಿಸ್ತೀವಿ ಬನ್ನಿ. ಇಲ್ಲ ಸರ್,
ಹಾಂ, ಇದೆಲ್ಲ ಕಿಡ್ಸ್ದ ಏನು?
ಹೌದು ಸರ್, ಈ ಫ್ಲೋರ್ ಅಲ್ಲಿ ಪೂರ್ತಿ ಏನಂದ್ರೆ ನಿಮ್ಗೆ ವಿತೌಟ್ ಗೇರು, ವಿತ್ ಗೇರು, ಕಿಡ್ಸ್ದು, ಅಡಲ್ಟ್ಸ್ದು ಎಲ್ಲ ವೆರೈಟಿ ಇಟ್ಟಿದ್ವಿ.
ಹಾಂ,
ಅಪ್ರಾಕ್ಸ್ ನಿಮ್ಗೆ ಒಂದು six hundred to eight hundred model options ಇದೆ. ಕಿಡ್ಸ್ ರೇಂಜ್ ಅಲ್ಲಿ ನೀವು ಮೇಲೆ ನೋಡ್ತಿದ್ರಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗೋದು ಅಲ್ಲಿದೆ ನೋಡಿ. ಅದರಲ್ಲಿ ಎಲ್ಲ ನಿಮ್ಗೆ two thousand, three thousand, four thousand ಆ ರೇಂಜ್ ಅಲ್ಲಿ ಪ್ರಾಡಕ್ಟ್ಸ್ ಇದೆ. ಆಮೇಲೆ ಎಲ್ಲಿ ನೀವು ನೋಡ್ತೀರ ಅಂದ್ರೆ four thousand, five thousand, six thousand range products ಇದೆ. ಇಲ್ಲಿ ಬನ್ನಿ, ಇಲ್ಲಿ ಇದೆ ನೋಡಿ. ಇದು ಬಂದ್ಬಿಟ್ಟು ಕಲ್ಸ್ಪೋರ್ಟ್ ವೇಗಾಸ್ ಅಂತ. ಈ ಮಾಡಲ್ದು ಆನ್ಲೈನ್ ಪ್ರೈಸ್ ಇರೋದು ನಿಮ್ಗೆ ಲೆವೆನ್ ತೌಸಂಡ್ ರುಪೀಸ್.
ಹ್ಞೂ Eleven thousand.
ಎಷ್ಟು? M R P ಇರೋದು ಲೆವೆನ್ ತೌಸಂಡ್. ತೋರಿಸ್ತೀವಿ ನೋಡಿ ನಿಮ್ಗೆ. ಫಸ್ಟ್ ಇದು ಫೀಚರ್ಸ್ ಹೇಳ್ಬಿಡ್ತೀವಿ ನೀಟಾಗಿ. ಈ ಮಾಡಲ್ ನಿಮ್ಗೆ ಅಲ್ಯೂಮಿನಿಯಂ ವೀಲ್ ಬರುತ್ತೆ, ಕ್ವಿಕ್ ರಿಲೀಸ್ ಬರುತ್ತೆ, ಪವರ್ ಕೋಟೆಡ್ ಬ್ರೇಕ್ಸ್ ಬರುತ್ತೆ ನಿಮ್ಗೆ. ಆಮೇಲೆ ಹ್ಯಾಂಡಲ್ ಬಾರ್ ನಿಮ್ಗೆ ಸಿಕ್ಸ್ ಏಟಿ ಎಂ ಎಂ ಬರುತ್ತೆ, ಹ್ಯಾಂಡಲ್ ಸ್ಟೆಮ್ ಬರುತ್ತೆ ನಿಮ್ಗೆ. ಹ್ಯಾಂಡಲ್ ಸ್ಟೆಮ್ ಅಲ್ಲಿ ನಿಮ್ಗೆ high end heavy duty with Neco sealed bar ಇದು. ಅಲ್ಯೂಮಿನಿಯಂ ಬ್ರೇಕ್ ಲಿವರ್ಸ್ ಬರುತ್ತೆ ನಿಮ್ಗೆ. ಇದು ಅಲ್ಯೂಮಿನಿಯಂ, ಇದು ಪಿ ವಿ ಸಿ ಪ್ಲಾಸ್ಟಿಕ್ ಅಲ್ಲ, ಇದು ಫೈಬರ್ ಅಲ್ಲ, ಇದು ಏಕ್ದಮ್ aluminium top end high duty quality light weight cycle ಇದು. ತುಂಬಾ ಲೈಟ್ ವೇಟ್ ಸೈಕಲ್, ಏಕ್ದಮ್ ಪ್ಯೂರ್ ಕ್ವಾಲಿಟಿ ನೈಲಾನ್ ಟೈರ್ ಬರುತ್ತೆ ನಿಮ್ಗೆ. ಪೆಡಲ್ ಸಿಸ್ಟಮ್ ಎಲ್ಲ sealed, Cult Sport branded with Vegas modelling, internal cable routing, wire ಎಲ್ಲ ಇಂಟರ್ನಲ್ ಹೋಗುತ್ತೆ. ಏಕ್ದಮ್ ಪ್ರೀಮಿಯಂ ಮಾಡಲು. ಆನ್ಲೈನ್ ತೋರಿಸ್ತೀವಿ ನೋಡಿ ಸರ್.
ಓಕೆ. ಹ್ಞೂ ಹ್ಞೂ ಸೊ ಇದು ಒಂದೇ ಅಲ್ಲ, ಆನ್ಲೈನಲ್ಲಿ ಯಾವ್ದು ನೋಡಿದ್ರು ಇಲ್ಲ ಅದಕ್ಕಿಂತ ಕಡಿಮೆ ಇದ್ದೇ ಇರುತ್ತೆ.
Hundred and one percent. Just ಇದೊಂದು ಮಾಡಲ್ದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ.
ಓಕೆ. ಹಾಂ
ಇಲ್ಲಿ ನೋಡಿ, ಫ್ಲಿಪ್ಕಾರ್ಟ್ ಅಲ್ಲಿ ನೈನ್ ತೌಸಂಡ್ ಫೈವ್ ಹಂಡ್ರೆಡ್, ಓಕೆನಾ?
ಹಾಂ, ಫ್ಲಿಪ್ಕಾರ್ಟಲ್ಲಿ. ಹಾಂ
ಫ್ಲಿಪ್ಕಾರ್ಟ್ ಅಲ್ಲಿ nine thousand four hundred and thirty three rupees.
ಹಾಂ
ಆಮೇಲೆ ಇಲ್ಲಿ ಈ ವೆಬ್ಸೈಟ್ ಅಲ್ಲಿ ನೋಡಿ, ಇದೇ ಸೇಮ್ ಮಾಡಲು ಕಲ್ಸ್ಪೋರ್ಟ್ ವೇಗಾಸ್ ಅಂತ twelve thousand five hundred rupees.
ಹ್ಞೂ ಹ್ಞೂ
ನಾವು ಕೊಡ್ತಾ ಇರೋದು ಪ್ರೈಸ್ ಏನಿಲ್ಲಿ? ಗೆಸ್ ಮಾಡಿ ಒಂದು ಪ್ರೈಸ್, ನೀವೇ ಹೇಳ್ಬಿಡಿ ಒಂದು ಪ್ರೈಸ್.
ನಾನು ಒಂದು ಹತ್ತು ಸಾವಿರ. ಹತ್ತು.
ಹತ್ತು ಸಾವಿರ
ಹಾಂ
ಒಂದೇ ರೇಟ್ ಹೇಳ್ಬಿಡ sir, four thousand nine ninety nine ಕೊಡಿ ಸರ್.
ಹಾಂ ಹಾಂ
ಬರೀ ಐದ್ ಸಾವಿರಗೆ ನಿಮ್ಗೆ ವಿತ್ ಅಲ್ಯೂಮಿನಿಯಂ ರಿಮ್ ಇರೋದು, ವಿತ್ ಇಂಟರ್ನಲ್ ಕೇಬಲ್ ರೂಟಿಂಗ್ ಇರೋದು, ಪ್ರೀಮಿಯಂ ಕ್ವಾಲಿಟಿದು, branded item, with guarantee, with warranty, ಬರೀ ಐದ್ ಸಾವಿರ ಕೊಡಿ, ತಗೊಳೋಗಿ sir. Just five thousand rupees.
ಹನ್ನೆರಡು ಸಾವಿರ ಇದ್ದದ್ದ
ಹನ್ನೆರಡು ಸಾವಿರದ ಐಟಮು ಜಸ್ಟ್ ಫೈವ್ ತೌಸಂಡ್. ಇನ್ನ ಏನ್ ಆಫರ್ ಬೇಕು ಸರ್ ಹೇಳಿ ಸರ್.
ಹೆಂಗೆ? ಈಗ ಪ್ರಶ್ನೆ ಒಂದು ಬಂದೇ ಬರುತ್ತೆ ನನಗೆ, ಹೇಗಿದು ಚೀಪ್ ಆಗುತ್ತೆ, ಹೇಗೆ ಅದು ಕಾಸ್ಟ್ಲಿ ಇರುತ್ತೆ?
ಹೇಳ್ತೀವಿ ಕೇಳಿ.
ಹಾಂ
ಈಗ ನಮ್ದು ಯಾವ ತರ ಅಂದ್ರೆ, ನಾವು ಏನ್ ಮಾಡ್ತೀವಿ, ಒಂದೇ ಐಟಮ್ ಅಲ್ಲಿ ನೂರು ಪೀಸ್, ಇನ್ನೂರು ಪೀಸ್, ಐನೂರು ಪೀಸ್ ತರಿಸ್ತೀವಿ. ಬಲ್ಕ್ ಅಲ್ಲಿ ತರಿಸ್ತೀವಿ. ಬಲ್ಕ್ ಅಲ್ಲಿ ತರಿಸುವಾಗ ಪೇಮೆಂಟ್ ಮಾಡ್ತೀವಲ್ಲ ಅವ್ರಿಗೆ, ಇಮಿಡಿಯೇಟ್ ಮಾಡ್ಬಿಡ್ತೀವಿ, ಅದ್ರದ್ದು ಡಿಸ್ಕೌಂಟ್ ತಗೊಳ್ತೀವಿ.
ಇಮಿಡಿಯೇಟ್ ಪೇಮೆಂಟ್ ಮಾಡಿ ಅದ್ರದ್ದು ಡಿಸ್ಕೌಂಟ್ ತಗೋತೀವಿ. ಆಮೇಲೆ ಬಲ್ಕ್ ಅಲ್ಲಿ ತರಿಸಿರೋದು ಅದ್ರದ್ದು ಡಿಸ್ಕೌಂಟ್ ತಗೋತೀವಿ. ಆಮೇಲೆ ಏನ್ ಮಾಡ್ತೀವಿ ಅಂದ್ರೆ ಶಿಪ್ಮೆಂಟ್ ಬರುತ್ತೆ ನೋಡಿ, ಅವರು ಒಂದ್ ಪೀಸ್ ನಮ್ಗೆ ಕಳ್ಸಿದ್ರೆ ಒಂದ್ ಸೈಕಲ್ಗೆ ಒಂದ್ ಸಾವಿರ ಆಗುತ್ತೆ.
ಹ್ಞೂ
ಒಂದ್ ಪೂರ್ತಿ ಟ್ರಕ್ ಲೋಡ್ ತರಿಸ್ಬಿಡ್ತೀವಿ, ಮುನ್ನೂರು, ಇನ್ನೂರು, ಇನ್ನೂರ ಐವತ್ತು ಗಾಡಿ. ಆಗ ಟ್ರಕ್ ಲೋಡ್ ತರ್ಸಾಗ ಅದ್ರದ್ದೊಂದು ಡಿಸ್ಕೌಂಟ್ ಬರುತ್ತೆ.
ಹ್ಞೂ
ಟೋಟಲ್ ಎಲ್ಲ ಸೇರಿ ಏನಿದೆ discount, cash discount, transport discount, bulk business discount, trade discount, schemes, quarter scheme, annual scheme, monthly scheme, bi monthly scheme, per product scheme, ಎಲ್ಲಾ ಸ್ಕೀಮ್ ಇಸ್ಕೊಳ್ಬಿಟ್ಟು ಒಂದೇ ಕಸ್ಟಮರ್ಗೆ ಫ್ಲಾಟ್ ಆಫರ್ ಹಾಕ್ಬಿಡ್ತೀವಿ.
ಹ್ಞೂ ಓಹೋ ಹೋ. ಈಗ ಆಯಿತು, ನಿಮ್ಮದೇ ಫ್ಲಿಪ್ಕಾರ್ಟಿಗೆ ಬ ನಿಮ್ಮದು ಅಮೆಜಾನು ಫ್ಲಿಪ್ಕಾರ್ಟಲ್ಲಿ ಇಲ್ವಾ?
ಇದೆ ಇದೆ ಇಲ್ಲ ಜಾಸ್ತಿ ಇರುತ್ತೆ ಮಾರ್ಕೆಟ್.
ಅಲ್ಲಿ ಬಂದಾಗ ಈ ರೇಟ್ ಹೇಗಿರುತ್ತೆ? ನಿಮ್ಮದೇ ಆದರೂ ಕೂಡ?
ಹೌದು ಸರ್, ಈಗ ಮಾರ್ಕೆಟ್ ಅಲ್ಲಿ ನಾವು ಅಂಗಡಿಯಲ್ಲಿ ಕೊಡ್ತಾ ಇರೋದು ಬೆನಿಫಿಟ್ ನಾವು ಆನ್ಲೈನ್ ಕೊಟ್ಬಿಡಿದ್ವಿ ಅಂದ್ರೆ ಕಸ್ಟಮರ್ ಅಂಗಡಿಗೆ ಯಾಕೆ ಬರ್ತಾರೆ ಇಲ್ಲಿ?
ಹಾಂ. ಹ್ಞೂ
ಅಂಗಡಿಗೆ ನಾವು ಕರಿತಾ ಇರೋದು ಯಾಕೆ ಕಸ್ಟಮರ್ಗೆ? ಸರ್ ನೀವು ಬಂದ ಮೇಲೆ ಇಲ್ಲಿ ನೋಡಿ, ಫೀಲ್ ಮಾಡಿ, ಟಚ್ ಮಾಡಿ, ನಮ್ಗೆ ಮಾತಾಡಿಸಿ, ನೀವು ಪ್ರಾಡಕ್ಟ್ ಅಲ್ಲಿ ಒಂದು ರಿಲೇಶನ್ಶಿಪ್ ಬಿಲ್ಡ್ ಆಗ್ಲಿ, ನಿಮ್ಮಿಂದ ಒಂದು ಹತ್ತು ಜನ ಕಸ್ಟಮರ್ಸ್ ಬರ್ಲಿ, ಅದೇ ಅಲ್ಲ ಉದ್ದೇಶ ಇರೋದು ಅಂಗಡಿದು.
ಹ್ಞೂ ಹ್ಞೂ
ಆನ್ಲೈನ್ ಅಲ್ಲಿ ನಾವು ಸೇಮ್ ಈಗ ಆನ್ಲೈನ್ ಅಲ್ಲಿ ಆರ್ ಸಾವಿರ ಐದ್ ಸಾವಿರ ಹಾಕ್ಬಿಟ್ಟಿದೆ ಅಂದ್ರೆ ಕಸ್ಟಮರ್ ಅಂಗಡಿಗೆ ಯಾಕೆ ಬರ್ಬೇಕು?
ಹ್ಞೂ
ಕಸ್ಟಮರ್ಗೆ ಒಂದು ಎರಡ್ ಮೂರ್ ನಾಲ್ಕು ಸಾವಿರ ಸೇವ್ ಆಗಿದ್ರೆ ಅಲ್ಲ ಅವ್ರ ಅಂಗಡಿಗೆ ಬರೋದು.
ಹ್ಞೂ ಹ್ಞೂ
ಕಸ್ಟಮರ್ಗೆ ಒಂದು ಎಕ್ಸ್ಟ್ರಾ ಐಟಮ್ ಕೊಟ್ಟಿದ್ವಿ ಅಂದ್ರೆ ಅಲ್ಲ ಅವ್ರ ಅಂಗಡಿಗೆ ಬರೋದು.
ಹ್ಞೂ ಹ್ಞೂ ಹ್ಞೂ
ಬ್ಯಾಗ್ಸ್ ಇಟ್ಟಿದ್ವಿ, ಈಗ ನಿಮ್ಮೆ ಕೆಳಗಡೆ ನೋಡಿದ್ರ ಬ್ಯಾಗ್ಸ್ ಇಟ್ಟಿದ್ವಿ, ಮಸಾಜ್ ಗನ್ ಇಟ್ಟಿದ್ವಿ, ಐಫೋನ್ ಇದೆ, ಟಿವಿ ಇದೆ, ಫ್ರಿಡ್ಜ್ ಇದೆ, ಓವನ್ ಇದೆ, ಇಷ್ಟೆಲ್ಲ ಐಟಮ್ ಇಟ್ಟಿರೋದು ಕಸ್ಟಮರ್ಗೆ ಸರ್.
ಓಕೆ ಓಕೆ ಹಾಂ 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 ಓಕೆ.
ಹೌದು, ಬನ್ನಿ ಇನ್ನೊಂದು ಪ್ರಾಡಕ್ಟ್ ತೋರಿಸ್ತೀವಿ ಬನ್ನಿ ಸರ್. ಈಗ ಇನ್ನೊಂದು ಅಡಿಷನಲ್ ಬೆನಿಫಿಟ್ ಆಗಿದೆ ಏನಂದ್ರೆ ಗೌರ್ಮೆಂಟ್ ಅವರು ಜಿ ಎಸ್ ಟಿ ಕಡಿಮೆ ಮಾಡಿದ್ದಾರೆ ಸೈಕಲ್ಸ್ ಅಲ್ಲಿ. ಅದ್ ಗೊತ್ತಾ ನಿಮ್ಗೆ?
ಹಾಂ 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 ಹೌದು.
ಹನ್ನೆರಡು ಪರ್ಸೆಂಟ್ ಇತ್ತು ನಮ್ದು ಜಿ ಎಸ್ ಟಿ, ಈಗ ಬರೀ ಐದ್ ಪರ್ಸೆಂಟ್ ಮಾಡಿದ್ದಾರೆ.
ಹಾಂ, ಎಷ್ಟಿತ್ತು ಮೊದಲು?
ಗೌರ್ಮೆಂಟ್ಗೆ ಮೊದಲೇ ಹನ್ನೆರಡು ಪರ್ಸೆಂಟ್ ಇತ್ತು, ಈಗ ಐದ್ ಪರ್ಸೆಂಟ್ ಆಗಿದೆ.
ಎಷ್ಟಿತ್ತು? ಹಾಂ ಹಾಂ
ಗೌರ್ಮೆಂಟ್ಗೆ ತುಂಬಾ ಧನ್ಯವಾದ, ಜನರಿಗೆಲ್ಲ ತುಂಬಾ ಸಹಾಯತ ಇತ್ತು. ಈಗೆಲ್ಲ ನಮ್ಮ ಹತ್ರ ಮುಂಚೆ ಎಲ್ಲ ಗೇರ್ ಸೈಕಲ್ ಹತ್ತು ಸಾವಿರ ಮೇಲೆ ಇತ್ತು, ಈಗ ನೋಡಿ ಒಂದೂವರೆ ಸಾವಿರ ಕಡಿಮೆಗೂ ಕೊಡ್ತಾ ಇದ್ವಿ. ಗೌರ್ಮೆಂಟ್ ಕೊಟ್ಟಿರೋದು ಬೆನಿಫಿಟ್ ಡೈರೆಕ್ಟ್ ಕಸ್ಟಮರ್ಗೂ ಕೊಡ್ತಾ ಇದ್ವಿ. ನಮ್ಮಿಂದ ಏನಾಗುತ್ತೆ ಆದಷ್ಟು ಬೆನಿಫಿಟ್ ಕಸ್ಟಮರ್ಗೂ ಪಾಸ್ ಆನ್ ಮಾಡಿ. ಬನ್ನಿ ನಿಮ್ಗೆ ಈಗ ಕಚರ ಐಟಮ್ ತೋರಿಸ್ತೀವಿ
ಹ್ಞೂ ಹ್ಞೂ ಹ್ಞೂ
ನೋಡಿ. ಇದಿರೋದು ಅನ್ಬ್ರಾಂಡೆಡ್ ಲೋಕಲ್ ಕಚರ ಐಟಮ್.
ಹೌದಾ?
ಹೌದು, ಆನ್ಲೈನ್ ಅಲ್ಲಿ ಬೇಜಾನ್ ಸೇಲ್ ಆಗುತ್ತೆ ಇದು.
ಹಾಂ
ಹತ್ತು ಸಾವಿರಗೂ ಆಗುತ್ತೆ, ಇಪ್ಪತ್ ಸಾವಿರಗೂ ಆಗುತ್ತೆ, ಹದಿನೈದು ಸಾವಿರಗೂ ಆಗುತ್ತೆ.
ಹಾಂ ಹಾಂ ಹಾಂ
ಜನರು ಜನರ ಮೇಲೆ ಡಿಪೆಂಡ್. ಈಗ ಮಾಡ್ತಾವ್ರಲ್ಲ ಅವ್ರವ್ರ ಮೇಲೆ ಡಿಪೆಂಡ್ ಇರುತ್ತೆ. ಒಂದೊಂದು ವೆಬ್ಸೈಟ್ ಅಲ್ಲಿ ಒಂದೊಂದ್ ತರ ರೇಟು.
ಹಾಂ
ಅಮೆಝಾನ್ ಅಲ್ಲಿನೂ ಕೂಡ ಸೇಲ್ ಆಗುತ್ತೆ ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರಗೆ.
ಹಾಂ
ಬಟ್ ವರ್ಸ್ಟ್ ಇಂದ ವರ್ಸ್ಟ್ ಪ್ರಾಡಕ್ಟ್ ಇದು. ಯಾಕೆಂದ್ರೆ ಬನ್ನಿ ಇಲ್ಲಿ ತೋರಿಸ್ತೀವಿ.
ಹಾಂ
ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಅನ್ಬ್ರ್ಯಾಂಡ್, ಇದು ಲೋಕಲ್ ಚೈನಾದು ಅನ್ಬ್ರ್ಯಾಂಡ್ ಲೋಕಲ್ ವರ್ಸ್ಟ್ ಕ್ವಾಲಿಟಿ ಇದು.
ಹಾಂ ಹಾಂ
ಈ ಪೆಡಲು ವರ್ಸ್ಟ್ ಕ್ವಾಲಿಟಿ, ಈ ಚೈನ್ ವೀಲು ವರ್ಸ್ಟ್ ಕ್ವಾಲಿಟಿ, suspension ಒಂದು ಕಂಪ್ಲೀಟ್ ವರ್ಸ್ಟೇ ಇದು. ಏನು ಆಕ್ಷನ್ ಗಿಕ್ಷನ್ ಏನಿರಲ್ಲ, ವರ್ಸ್ಟ್ ಸೈಕಲ್ ಇದು.
ಅಯ್ಯೋ. ಹಾಂ
ಯಾಕೆ ಇಟ್ಟಿದೀವಿ ಅಂದ್ರೆ ತೋರ್ಸಕ್ ಕಸ್ಟಮರ್ಗೆ. ನಾವು ಇನ್ವೆಸ್ಟ್ ಮಾಡಿದೀವಿ, ಹತ್ತು ಪೀಸ್ ತರ್ಸಿರೋದು ಇದು, ನಾಲ್ಕು ಪೀಸ್ ಹಂಗೆ ಸ್ಕ್ರಾಪ್ಗೆ ಹಾಕ್ಬಿಟ್ಟಿದೀವಿ.
ಹಾಂ ಹಾಂ
ಯಾಕಂದ್ರೆ ಇಟ್ಟಿ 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 ಖರಾಬ್ ಆಯ್ತು.
ಅಲ್ಲ, ತೋರ್ಸೋಕೆ ಒಂದು ಸಾಕಾಗಿತ್ತಪ್ಪ, ಹೊತ್ತು ಯಾಕೆ ತರಿಸಿದ್ರಿ?
ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್ ಬರುತ್ತೆ ಸರ್ ಇದರಲ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಬರುತ್ತೆ. ಈಗ ನೋಡಿ ಇದರಲ್ಲಿ ಸಸ್ಪೆನ್ಷನ್ ಇದೆ, ಒಂದೊಂದರಲ್ಲಿ ಸಸ್ಪೆನ್ಷನ್ ಬರಲ್ಲ, ಒಂದೊಂದರಲ್ಲಿ ದಪ್ಪ ಟೈರ್, ಒಂದೊಂದರಲ್ಲಿ ಸಣ್ಣ ಟೈರ್. ಕಸ್ಟಮರ್ ಏನ್ ಹೇಳ್ತಾರೆ ಗೊತ್ತಾ, ಹೌದಪ್ಪ ಇದೊಂದು ವರ್ಷ ಇರ್ಬೋದು, ಬೇರೆದು ಚೆನ್ನಾಗಿರುತ್ತೆ ಅಂತ. ಆಯ್ತು ಸರ್ ಅದು ತರಿಸ್ಬಿಟ್ಟು ತೋರಿಸ್ತೀವಿ ಅಂತ ತೋರಿಸಿದೀವಿ ಕಸ್ಟಮರ್ಗೆ.
ಹಂಗೆ ನೀವು ಹಿಂಗೆ ತೋರಿಸ್ ತೋರಿಸ್ತೀರಾ?
ಖಂಡಿತ ತೋರಿಸ್ತೀವಿ ಸರ್. ಆನ್ಲೈನ್ ಅಲ್ಲಿ ten thousand, twelve thousand, fifteen thousand, twenty thousand ಕೊಡೋಕೆ ಹೋಗ್ಬಿಡಿ, ಅಂಗಡಿ ವಿಸಿಟ್ ಮಾಡಿ ಸೆವೆನ್ ತೌಸಂಡ್ ಕೊಟ್ಬಿಟ್ಟು ತೊಗೊಳೋಗಿ. ಬಟ್ ಅಗೇನ್ ಹೇಳ್ತಾ ಇದ್ವಿ, ವರ್ಸ್ಟ್ ಪ್ರಾಡಕ್ಟ್ ಇದು. ಇದರಲ್ಲಿ ಏನು ಬೇರೆ ಬೇರೆ ಕ್ವಾಲಿಟೀಸ್ ಬರಲ್ಲ, ಇದರಲ್ಲಿ ಪ್ರೀಮಿಯಂ ಒಂದು ಇಲ್ಲ, ಲೋಕಲ್ ಅಂತ ಇಲ್ಲ, ಏನಿದ್ರು ಒಂದೇ ಕ್ವಾಲಿಟಿ ಚೈನಾಯಿಂದ ಬರೋದು. ಸೇಲ್ ಮಾಡೋ ರೀತಿ ಮೇಲೆ ಡಿಪೆಂಡ್ ಇರುತ್ತೆ. ಈಗ ನಾವು ಏಳು ಸಾವಿರ ಮಾಡ್ತಾ ಇದ್ವಿ, ನೀವು ನಮ್ಮ ಹತ್ರ ಪರ್ಚೇಸ್ ಮಾಡಿ ಹದಿನಾಲ್ಕು ಸಾವಿರ ಮಾಡೋದು ನಿಮ್ದು ಶಕ್ತಿ ಅಲ್ಲ ಸರ್. ಆ ತರ ಇರೋದು ಪ್ರಾಡಕ್ಟ್ ಇದು, ಸಿಂಪಲ್.
ಕೊಡಿ ಸರ್. ಹಾ ಗೆಳೆಯರೆ, ಒಂದ್ ಹೇಳ್ತೀನಿ, ನೀವು ಏನಾರು ತಗೊಳ್ರಿ, ಎಲ್ಲಾದ್ರೂ ತಗೊಳ್ರಿ, ಅಟ್ಲೀಸ್ಟ್ ಸಾಹೇಬ್ರನ್ನ ಭೇಟಿ ಮಾಡ್ರಿ ಒಂದ್ಸಲ.
ಹೌದು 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 ಖಂಡಿತ.
ತಗೊಳ್ಳ ಬ್ಯಾಡವಾ, ಏನ್ ಬ್ರ್ಯಾಂಡ್? ಯಾಕಂದ್ರೆ ಬಿಡಿ, ಎಲ್ಲದು ದುಡ್ಡೇ ಅಲ್ವಾ ಸರ್? ಈ ಏಳು ಸಾವಿರ, ಇದು ಹತ್ತು ಸಾವಿರ ಎಲ್ಲದು ದುಡ್ಡೇ.
ಹೌದು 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 ಸಜೆಷನ್.
ಅಟ್ಲೀಸ್ಟ್ ಒಂದು ಸಜೆಷನ್ ತಗೊಳಕ್ಕೆ ನೋಡಿ, ನನಗೆ ನಿಜಕ್ಕೂ ನೀವು ಇಷ್ಟೊತ್ತು ತೋರಿಸಿದ್ದೇನೋ ನನಗೆ ಇದು ಬೇರೆ, ಇದು ನಮ್ ಕಣ್ ತರಿಸಿದ್ರಿ ಅಂದ್ರೆ ಹೆಂಗೆ ಯಾಮಾರ್ತೀವಿ ನಮ್ಗೆ ಗೊತ್ತಿಲ್ಲ.
ಹೌದು ಹೌದು
ಯಾರೋ ಒಬ್ರು ಎರಡು ಲಕ್ಷ ಇದ್ದಂತ ಹೇಳ್ಬಿಡ್ಬೋದು ಇದನ್ನ.
ಗೊತ್ತಿರಲ್ಲ. ಹೌದು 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 ಹಾ ಆರಾಮಾಗಿ. ನಮ್ ಸಜೆಷನ್ ಏನಂದ್ರೆ ಇದಕ್ಕಿಂತ ಬೆಟರು ಈ ಪ್ರಾಡಕ್ಟ್
ಹ್ಮ್ ಹ್ಮ್
ಇಲ್ಲಿ ಇದೆ ನೋಡಿ, ವಿತ್ ಗ್ಯಾರಂಟಿ ವಿತ್ ವಾರಂಟಿ. ಇದ್ರದ್ದು ಗೇಜ್ ನೋಡಿ, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ, ಬ್ರಾಂಡೆಡ್ ಐಟಮ್ ಇರುತ್ತೆ.
ಓಕೆ.
Just eight thousand five hundred rupees ಅಲ್ಲಿ ಗೇರ್ ಸೈಕಲ್ ಸಿಗುತ್ತೆ.
ಹಾಂ ಹಾಂ
ಇಲ್ಲಿ ನೋಡಿ, ಇವರು ಏನ್ ಮಾಡಿದ್ದಾರೆ, ಲೋಕಲ್ ಐಟಮ್ ಶಿಮಾನ್ ಅಂತ ಹೇಳ್ಬಿಟ್ಟು ಕಾಪಿ ಐಟಮ್ ಹಾಕಿದ್ದಾರೆ.
ಹಾಂ
ಇವರು ಅದ್ ಮಾಡಿಲ್ಲ. ಇವರು ಏನ್ ಮಾಡಿದ್ದಾರೆ, ಒರಿಜಿನಲ್ ಐಟಮ್ ಇವ್ರದೇ ಬ್ರ್ಯಾಂಡ್ ಆರ್ ಎಂ ಎಕ್ಸ್ ಅಂತ ಯೂಸ್ ಮಾಡ್ತಿರೋದು. ಇದು ಒರಿಜಿನಲ್ ಐಟಮ್, ಇದು ಇದು ಲೋಕಲ್ ಐಟಮ್.
ಹಾಂ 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 ಹಾಂ
ಇದರಲ್ಲಿ ನೋಡಿ, ಲೋಕಲ್ ಐಟಮ್ ಅಲ್ಲಿ ಇಲ್ಲಿ ಏನು ಬ್ರ್ಯಾಂಡ್ ಗಿಂಡ್ ಏನು ಇರಲ್ಲ, ಏನು ಮೆನ್ಷನ್ ಇರಲ್ಲ.
ಹಾಂ ಹಾಂ
ಇದರಲ್ಲಿ ನೋಡಿ ಎಲ್ಲ ಮೆನ್ಷನ್ ಇರುತ್ತೆ, ಬ್ರ್ಯಾಂಡು ಮಾಡೆಲ್. ಇಲ್ಲಿ ನೋಡಿ ಮೇಲೆ ಬ್ರ್ಯಾಂಡು ಮಾಡೆಲ್ಲು, ಯಾವ್ದು ಕ್ವಾಲಿಟಿ, ಏನ್ ಹೆಸರು ಅದ್ರದ್ದು ಎಲ್ಲ ಮೆನ್ಷನ್ ಇರುತ್ತೆ.
ಹ್ಮ್ ಹ್ಮ್
ಆತರ ಇಷ್ಟೆಲ್ಲ ಡಿಫ್ರೆನ್ಸಸ್ ಇರುತ್ತೆ ಸರ್.
ಹ್ಮ್ ಅದಕ್ಕೆ ನೀವು ಹೇಳೋದೇನಂದ್ರೆ ಇವನ್ನೆಲ್ಲ ನೋಡೋದಕ್ಕಲ್ಲ ಆಗಲ್ಲ, ನೀವು ನೇರವಾಗಿ ಅಂಗಡಿಗೆ ಬನ್ನಿ.
ಹೌದು ಖಂಡಿತ ವಿಸಿಟ್ ಮಾಡ್ತಾನಂದ್ರೆ ಇಷ್ಟೆಲ್ಲ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮ್ಗೆ. ನಮ್ಮ ಹತ್ರ ಫ್ಯಾಟ್ ಟೈರ್ ಇದೆ, ನಾರ್ಮಲ್ ಟೈರ್ ಇದೆ.
ಓಕೆ.
ಇಲ್ಲಿ ನೋಡಿ ಮಾನ್ಸ್ಟ್ರೋ, ಇದು ನಮ್ದು ಟಾಪ್ ಸೆಲ್ಲಿಂಗ್ ಸೈಕಲ್ ಇದು, ಕಲ್ಟ್ ಸ್ಪೋರ್ಟ್ ಮಾನ್ಸ್ಟ್ರೋ ಅಂತ ಫ್ಯಾಟ್ ಟೈರ್ ಅಲ್ಲಿ ಏಕ್ದಮ್ ಡಿಫ್ರೆಂಟ್ ಲುಕ್ ಬರುತ್ತೆ ಈ ಸೈಕಲ್ದು.
ಹಾ ಹಾ ಅಬ್ಬ ಹ್ಮ್
ಎಂ ಆರ್ ಪಿ ಇರೋದು ಟ್ವೆಂಟಿ ಏಟ್ ತೌಸಂಡ್, ಫ್ಲಾಟ್ ಆಗಿ ನಿಮ್ಗೆ ಫಿಫ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗುತ್ತೆ ಇದು.
ಹ್ಮ್ ಹಾ
Twenty eight thousand product fat ಟೈರ್ದು. ಇದ್ರಲ್ಲಿ ಬೇಜಾನ್ ಕ್ವಾಲಿಟೀಸ್ ಬರುತ್ತೆ, ಅನ್ಬ್ರಾಂಡೆಡ್ ಅಲ್ಲಿ, ಲೋಕಲ್ ಅಲ್ಲಿ, ಡೊಮೆಸ್ಟಿಕ್ ಅಲ್ಲಿ ಎಲ್ಲ ಬೇಜಾನ್ ಕ್ವಾಲಿಟೀಸ್ ಬರುತ್ತೆ. ಬಟ್ ಒರಿಜಿನಲ್ ಪ್ರಾಡಕ್ಟ್ ತಗೊಳ್ಬೇಕಂದ್ರೆ ಈ ತರ ಬ್ರಾಂಡೆಡ್ ಅಲ್ಲಿನೇ ತಗೊಳ್ಬೇಕು.
ಹಾ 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 ಹಾ
ಕಲ್ಟ್ ಸ್ಪೋರ್ಟ್ ಇರ್ಲಿ, ಇಲ್ಲ ಅಂದ್ರೆ ಲೂಮಿನಸ್ ಅಂತ ಇರ್ಲಿ, ಇಲ್ಲ ಅಂದ್ರೆ ನಿಮ್ಗೆ ಇನ್ನ ಪ್ರೀಮಿಯಂ ಬ್ರ್ಯಾಂಡ್ ಅಲ್ಲಿ ಇರ್ಲಿ, ಫೈರ್ ಫಾಕ್ಸ್ ಅಂತ ಇರ್ಲಿ, ಸ್ನೆಲ್ ಅಂತ ಇರ್ಲಿ, ಈ ತರ ಪ್ರೀಮಿಯಂ ಬ್ರ್ಯಾಂಡ್ ಅಲ್ಲಿ ತಗೊಳ್ತಂದ್ರೆ ಪ್ರೀಮಿಯಂ ಪ್ರಾಡಕ್ಟ್ ಇರುತ್ತೆ.
ಸೊ ಹಿಂಗ್ ಬೇಕಾದಷ್ಟು ಆಫರ್ಗಳು ಹಬ್ಬದವರೆಗೆ ನಡೀತಾನೆ ಇರುತ್ತೆ, ಎಲ್ಲದೂ ಇದೆ.
ಹೌದು ಖಂಡಿತ.
ಸೊ ಎಲ್ಲದನ್ನು ಒಂದು ವಿಡಿಯೋದಲ್ಲಿ ಇದರಲ್ಲಿ ಹಂಚ್ಕೊಳಕ್ ಆಗಲ್ಲ.
ಹೌದು ಆಗಲ್ಲ ಸರ್.
ಹಾಗಾಗಿ ಗೆಳೆಯರೇ ಒಂದ್ ಹೇಳ್ತೀನಿ, ಸಾಹೇಬರು ತುಂಬಾ ಬ್ಯುಸಿ ನೋಡಿ, ಜಾತ್ರೆ ಬಂದಂಗೆ ಇದ್ದಾರೆ ಜನ, ಅದರಲ್ಲಿ ಇಷ್ಟು ಟೈಮ್ ಕೊಟ್ಟು ನಮ್ಗೆ ಮಾತಾಡಿದ್ದಾರೆ.
ಹೌದು ಹೌದು ಹೌದು
ನೀವು ಸೈಕಲ್ಲು ಒಂದು ಉದ್ದೇಶಕ್ಕೆ, ಒಂದು ದುಡ್ಡು ಉಳಿತಾಯ, ಇನ್ನೊಂದು ಆರೋಗ್ಯ, ಆಮೇಲೆ ಕಡಿಮೆ ಬಂಡವಾಳ.
ಹೌದು ಖಂಡಿತ.
ಇಲ್ಲಿ ಬಂದರೆ ನೀವು ಮೋಸ ಹೋಗ್ಬೇಡಿ.
ಕಡಿಮೆ ಬಂಡವಾಳ ಖಂಡಿತ.
ಅಂದ್ರೆ ನಮಗೆ ಆನ್ಲೈನ್ ನಮ್ಗೆ ಏನಾಗ್ಬಿಟ್ಟಿದೆ ಇತ್ತಿತ್ತಲಾಗಿ, ಈ ಹುಡುಗರಿಗಂತೂ ಅದೊಂದು ಕೆಟ್ಟ ಚಟ ಆಗ್ಬಿಟ್ಟಿದೆ.
ಹೌದು ಹೌದು ಹೌದು
ಏನಂದ್ರೆ ಹತ್ತು ನಿಮಿಷದಲ್ಲಿ ಬಂದ್ಬಿಡುತ್ತೆ ಅನ್ನೋ ಒಂದು ಭ್ರಮೆ ಬೇರೆ ಬೇರೆ ಇದ್ದಾರೆ.
ಹೌದು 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 ಹೌದು
ಬುಕ್ ಮಾಡ್ಬಿಡ್ತೀನಿ ಈಗ ಬಂದ್ಬಿಡುತ್ತೆ ಅಂತ. ಒಂದು ಇನ್ವೆಸ್ಟ್ಮೆಂಟು ಪಾಪ ಕಷ್ಟಪಟ್ಟು ತಂದೆ ತಾಯಿ ಹತ್ತತ್ತು ರೂಪಾಯಿ ಕಷ್ಟಪಟ್ಟು ದುಡ್ದಿರ್ತಾರೆ, ದಯವಿಟ್ಟು ಅದನ್ನು ಹಾಳು ಮಾಡಬೇಡಿ.
ಹೌದು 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 ಹೌದು
ನೋಡ್ರಿ, ಈಗ ನಿಮಗೆ ಸರ್ ಎಷ್ಟು ಎಷ್ಟು ವರ್ಷ ಇದರಲ್ಲಿ ಸರ್ವಿಸ್ ಇದೆ?
ಸರ್, ಹದಿಮೂರು ವರ್ಷ ಆಯ್ತು ನಮಗೆ.
ಅದು
ನಮ್ಮ ತಂದೆಯವ್ರಿಗೆ ನಲ್ವತ್ತು ವರ್ಷ ಎಕ್ಸ್ಪೀರಿಯನ್ಸ್.
ನೋಡಿ, ಒಟ್ಟು ಟೋಟಲಿ ಇವ್ರದ್ದು ಎಕ್ಸ್ಪೀರಿಯನ್ಸೇ ಅರ್ಧ ಶತಮಾನ ಇದರಲ್ಲಿ ಅಲ್ವಾ?
ಹೌದು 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 ಸರ್,
ನಾವು ಒಂದು ವಿಡಿಯೋದಲ್ಲಿ ಎಲ್ಲ ತಿಳ್ಸೋಕ್ಕಾಗಲ್ಲ, ಬನ್ನಿ ನಿಮ್ಗೆ ಗೊತ್ತಾಗುತ್ತೆ.
ಹೌದು
ಬೆಳಗ್ಗೆ ಹನ್ನೊಂದರಿಂದ ಸಾಯಂಕಾಲ ಹತ್ತು ಗಂಟೆವರೆಗೆ ಇರ್ತಾರೆ.
ಹೌದು.
ಎಲ್ಲ ದಿವಸ ರಜಾ ಅಂತೂ ಇಲ್ಲವೇ ಇಲ್ಲ.
ರಜಾ ಅಂತ ಇರಲ್ಲ, ಸ್ಟಾಫು ಸೈಮಲ್ಟೇನಿಯಸ್ಲಿ ರಜಾ ತಗೊಳ್ಬಿಡ್ತಾರೆ. ಇವತ್ತು ನಾವಿದೀವಿ, ನಾಳೆ ನಾವಿರಲ್ಲ, ನಾಳಿದ್ದು ನಾವು ಬರ್ತೀವಿ, ಆ ತರ.
ಹಾ ಹಾ ಹಾ
ಬಟ್ ಅಂಗಡಿ ಒಂದು ಓಪನ್ ಇರುತ್ತೆ. ನಿಮ್ಗೆ ಸರ್ವಿಸ್ ಬೇಕಾ ಮಾಡ್ಕೊಡ್ತೀವಿ, ಸೇಲ್ ಬೇಕಾ ಮಾಡ್ಕೊಡ್ತೀವಿ, ಎಲ್ಲಾ ಪ್ರಾಡಕ್ಟ್ಸ್ ಇದೆ.
ಹಾ
ಎಲೆಕ್ಟ್ರಿಕ್ ಬೇಕಾ ಎಲೆಕ್ಟ್ರಿಕ್ ಇದೆ, ನಾನ್ ಎಲೆಕ್ಟ್ರಿಕ್ ಬೇಕಾ ನಾನ್ ಎಲೆಕ್ಟ್ರಿಕ್, ಗೇರ್ ಬೇಕಂದ್ರೆ ಗೇರು, ವಿತೌಟ್ ಗೇರ್ ಬೇಕಂದ್ರೆ ವಿತೌಟ್ ಗೇರು, ಕಿಡ್ಸ್ ಬೇಕಂದ್ರೆ ಕಿಡ್ಸ್ ಇದೆ. ಎಲ್ಲ ಐಟಮ್ಸ್ ಒಂದೇ ಫ್ಲೋರ್ ಒಳಗಡೆ ಸಿಗ್ಬಿಡುತ್ತೆ.
ಒಂದೇ ಫ್ಲೋರ್ ಇರುತ್ತೆ. ಆಮೇಲೆ ಇನ್ನೊಂದು ನೆನಪು ಮಾಡ್ಕೊಳ್ಳಿ, ಬರೀ ಹಬ್ಬದ ವಿಶೇಷ ಅಂತ ಏನಿಲ್ಲ. ಹಬ್ಬ ದೀಪಾವಳಿವರೆಗೆ ಇದು ನಿಮ್ಮ ಮೊಬೈಲ್ ಇರ್ಬೋದು, ಫ್ರಿಜ್ಜು, ಟಿ ವಿ ಅದೆಲ್ಲ ದೀಪಾವಳಿವರೆಗೆ ಇದೆಯಾ?
ಹೌದು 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 ದೀಪಾವಳಿವರೆಗೂ ಕರೆಕ್ಟ್. ಟೂ ಮಂತ್ಸ್ಗೆ ಇನ್ನ ಟೂ ಮಂತ್ಸ್ ಇರ್ಬೋದು.
ದೀಪಾವಳಿವರೆಗೆ. ಹಾಂ.
ಬಟ್ ನೀವು ವಿಸಿಟ್ ಮಾಡಿ, ನಮ್ ಕಡೆಯಿಂದ ನಿಮ್ಗೆ ಖಂಡಿತ ಮಾಡ್ಕೊಡ್ತೀವಿ. ನಮ್ದು ಏನಂದ್ರೆ ಸರ್, ನೀವು ಬಂದ ಮೇಲೆ ನೀವು ಅಷ್ಟು ದೂರಿಂದ ಬಂದಿರ್ತೀರಾ, ಅದು ನಾವು ವ್ಯಾಲ್ಯೂ ವೇಸ್ಟ್ ಮಾಡಕ್ ಹೋಗಲ್ಲ. ಏನಿದೆ ನಮ್ ಕಡೆಯಿಂದ hundred and one percent support ಮಾಡಿ ಮಾಡ್ಕೊಡ್ತೀವಿ.
ಆಮೇಲೆ ನೀವು ದಯವಿಟ್ಟು ಅಂಗಡಿಗೆ ಬನ್ನಿ. ನೀವು ಯಾ ಈ ಬೆಂಗಳೂರಂತೂ ಈಗ ಎಲ್ಲರಿಗೆ ಹತ್ರನೇ ಸರ್.
ಹೌದು ಸರ್, ಹೌದು ಹೌದು,
ಎಲ್ಲಿ ಬಂದರೂ ನೀವು ರಾತ್ರಿ ಕುಂತ್ಕೊಂಡ್ರೆ ಬೆಳಿಗ್ಗೆ ಬರ್ತೀವಿ. ಒಂದ್ಸಲ ವಿಸಿಟ್ ಮಾಡ್ರಿ, ವಿಸಿಟ್ ಮಾಡ್ರಿ ಒಂದು.
ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್.
ಆಮೇಲೆ Badukina Butthi ಅಂತ ಮೆನ್ಷನ್ ಮಾಡಿ ಹೇಳಿ, ಅವ್ರಿಗೆ ಸಪೋರ್ಟ್ ಮಾಡಬೇಕು ಸರ್.
ಹೌದು ಹೌದು ಹೌದು, ಖಂಡಿತ ಮಾಡ್ತೀವಿ ಸರ್, ಹಂಡ್ರೆಡ್ ಅಂಡ್ ಪರ್ಸೆಂಟ್ ಮಾಡ್ತೀವಿ,
ಕಡಿಮೆ ಪ್ರೈಸ್ ಮಾಡಬೇಕು ಅವ್ರಿಗೆ. ಮತ್ತೇನಾದರೂ ಅಸೆಸರೀಸ್ ಇದ್ರೆ ಕೊಡ್ಬೇಕು ಅವ್ರಿಗೆ.
ಮಾಡ್ಕೊಡ್ತೀವಿ ಸರ್, ಖಂಡಿತ ಮಾಡ್ತೀವಿ.
ಹಾಂ, ಬನ್ನಿ ಒಂದ್ಸಲ ವಿಸಿಟ್ ಮಾಡಿ. ಈ ಸಲ ಮಾಡ್ತಾಡಿ ಮಾಡಿದ್ದು ವಿಸಿಟ್ ಮಾಡಿದ್ದು ಭಾಳ ಖುಷಿ ಆಯಿತು ನನಗೆ. ತುಂಬ ಸೈಕಲ್ಗಳು ಬಂದಿದೆ ಇಲ್ಲಿ, ಬೇರೆ ಬೇರೆ ಬ್ರ್ಯಾಂಡ್ಗಳು ಬಂದಿದೆ, ಕಂಪ್ನೀಸ್ ಬಂದಿದೆ. ಅವರೇ ಹೇಳಿದ್ದಾರೆ ಸಾಹೇಬರು, ನಂದೇ ಫ್ಲಿಪ್ಕಾರ್ಟು ಅಥವಾ ಅಮೆಜಾನ್ಗೆ ಹೋದರೆ ರೇಟ್ ಬೇರೆ ಇರುತ್ತೆ, ಇವ್ರದೇ.
ಹಂಡ್ರೆಡ್ ಅಂಡ್ ಪರ್ಸೆಂಟ್ ಇರುತ್ತೆ. ಬೇಕಂದ್ರೆ ತೋರಿಸ್ತೀವಿ, ನಮ್ದೇ ಇದ್ರೂ ಆನ್ಲೈನ್ ಅಲ್ಲಿ ಜಾಸ್ತಿನೇ ತೋರಿಸ್ತೀವಿ.
ಹಾಂ
ಯಾಕಂದ್ರೆ ಅಲ್ಲಿ ನಿಮ್ಗೆ ಆನ್ಲೈನ್ ಅವ್ರಿಗೂ ನಾವು ಪರ್ಸೆಂಟೇಜ್ ಕೊಡ್ಬೇಕು ಸರ್.
ಹಾಂ
ಅವರು ಸುಮ್ಮನೆ ನಮ್ದು ಪ್ರಾಡಕ್ಟ್ ಮಾಡಲ್ಲ ಸರ್, ಮೂವತ್ ಪರ್ಸೆಂಟ್ ಹೋಲ್ತಾರೆ, ಇಪ್ಪತ್ತಿಂದ ಮೂವತ್ ಪರ್ಸೆಂಟ್.
ಮಾಡಲ್ಲ.
ಈಗ ನಾವು ಹತ್ತು ಸಾವಿರದ ಐಟಮ್ ಮಾಡಿದ್ವಿ ಅಂದ್ರೆ ಆನ್ಲೈನ್ ಅಲ್ಲಿ ಇದೇ ಏಳ್ ಸಾವಿರ ಅಲ್ಲಿ ನಾವು ಅಂಗಡಿಯಲ್ಲಿ ಕೊಡ್ತಾ ಇದೀವಲ್ಲ, ಇದೇ ಐಟಮ್ ಆನ್ಲೈನ್ ಮಾಡ್ಬೇಕಂದ್ರೆ ಇನ್ನ ಮೂರ್ ಸಾವಿರ ಎಕ್ಸ್ಟ್ರಾ ಕೊಡ್ಬೇಕು ಅವ್ರಿಗೆ.
ಓ ಹೋ ಹೋ
ಅವ್ರಿಗೂ ದುಡ್ಡು ಬೇಕಲ್ಲ ಸರ್, ಅವ್ರದ್ದು ಪ್ಲಾಟ್ಫಾರ್ಮ್ ಇದೆ, ನಾವು ಅಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಹೋಗಿ ನಮ್ಮ ಪ್ರಾಡಕ್ಟ್ ಸೇಲ್ ಮಾಡ್ತೀವಿ ಅಂದ್ರೆ ಅವ್ರಿಗೂ ನಾವು ದುಡ್ಡು ಕೊಡಲೇಬೇಕು.
ಹಾಗಾಗಿ ಆ ದುಡ್ಡು ಉಳಿತಾಯ ಆಗುತ್ತೆ ಮತ್ತು ಒಂದು ನಂಬಿಕೆ ಬರುತ್ತೆ ಒಂದಿಷ್ಟು.
ಹೌದು
ಆಮೇಲೆ ಭಾಳ ಇಂಪಾರ್ಟೆಂಟ್ ಏನಂತಂದರೆ, ನೀವು ಬಿಸ್ನೆಸ್ ಮಾಡೋರಾಗಿದ್ದರೆ ಖಂಡಿತ ಒಂದು ದಿವಸ ಬಂದು ಕಳೀರಿ ಸಾಹೇಬ್ರ ಹತ್ರ, ತುಂಬ ಜ್ಞಾನ ಬರುತ್ತೆ.
ಹೌದು, ಖಂಡಿತ
ಸರ್ ಖುಷಿ ಆಯಿತು.
ಹೌದು ಸರ್.
ಗೆಳೆಯರೇ ಭೇಟಿ ನೀಡಿ ಇನ್ನೊಂದ್ಸಲ Bharat Cycle Hub Yelahanka. ಇನ್ನೊಂದ್ಸಲ ನೀವು ಅಡ್ರೆಸ್ ಹೇಳ್ಬಿಡಿ.
Sir, Bharat Cycle Hub Yelahanka New Town, ಅದರ ಇದು Chikka Bommasandra layout ಬರುತ್ತೆ ನಿಮಗೆ, ಆಪೋಸಿಟ್ ಟು ಹಲಾಲ್ ಸಂದ್ರ ಲೇಕ್ ಬರುತ್ತೆ. ನೀವು ಗೂಗಲ್ ಮಾಡಿ, ಇಲ್ಲಾಂದ್ರೆ ಯೂಟ್ಯೂಬ್ ಅಲ್ಲಿ ಹೋಗಿ, ಫೇಸ್ಬುಕ್ಗೆ ಹಾಕಿ, ಇನ್ಸ್ಟಾಗ್ರಾಮ್ ಅಲ್ಲಿ ಹೋಗಿ, ಬರೀ Bharat Cycle Hub ಅಂತ ಹಾಕಿ ಎ ಟು ಝೆಡ್ ನಿಮ್ಗೆ ವಿತ್ ಲೊಕೇಶನ್ ವಿತ್ ಡೀಟೇಲ್ಸ್ ಎಲ್ಲ ಎ ಟು ಝೆಡ್ ಸಿಗ್ಬಿಡುತ್ತೆ ಸರ್.
ಫೋನ್ ನಂಬರ್ ಸಿಗುತ್ತೆ. ಯಾರಾದರೂ ನಾನು ದೂರದಿಂದ ತರಿಸ್ಬೇಕಂದ್ರೆ ಗೂಗಲ್ ಪೇ ಗಿ ಪೇ ನಿಮ್ಮ ಪೇಮೆಂಟ್ ಗಿಮೆಂಟ್ ಎಲ್ಲ ಆಗ್ಬಿಡುತ್ತೆ.
ಖಂಡಿತ ಸಿಗುತ್ತೆ. ಹಾ, ಎಲ್ಲ ಎ ಟು ಝೆಡ್, ಎಲ್ಲ A to Z E M ಐಲಿನೇ ಮಾಡ್ಕೊಡ್ತೀವಿ. ನೀವು ದೂರ ಇದ್ರೂ ಪರವಾಗಿಲ್ಲ, ನಾವು ಇ ಎಂ ಐಲಿನೇ ಮಾಡ್ಕೊಟ್ಬಿಡ್ತೀವಿ.
ಹೌದಾ? ಏನು ತರ್ಬೇಕು ಅವರು ಇ ಎಮ್ ಐ ಬೇಕು ಅಂದ್ರೆ?
ಏನ್ ಬೇಕಾಗಿಲ್ಲ, ಬಜಾಜ್ ಕಾರ್ಡ್ ಇರಬೇಕು, ಇಲ್ಲಾಂದ್ರೆ ಕ್ರೆಡಿಟ್ ಕಾರ್ಡ್ ಇರಬೇಕು. ಅದೆರಡು ಇಲ್ಲ ಅಂದ್ರೂ ಆಧಾರ್ ಕಾರ್ಡ್ ಮತ್ತೆ ಪ್ಯಾನ್ ಕಾರ್ಡೇ ಸಾಕು, ಖಂಡಿತ ಮಾಡ್ಕೊಡ್ತೀವಿ.
ಸಾಕು ನೋಡಿ, ಇ ಎಮ್ ಐಲಿ ಸಿಗುತ್ತೆ. ಮೂರು ಸಾವಿರದಿಂದ ಶುರುವಾಗುತ್ತೆ.
ಹೌದು, E M I actually nine ninety nine ಇಂದ ಶುರು ಆಗೋದು.
ಓಕೆ,
ನಿಮ್ಗೆ ಎಲ್ಲ ನಮ್ಗೆ ಕಡಿಮೆ ಮನ್ಸಿರ್ಲಿ, ನಾವು ಬೇಗ ಕಟ್ಬಿಡ್ತೀವಿ ಅಂದ್ರೆ ಮೂರ್ ಸಾವಿರ ರೂಪಾಯಿ.
ಮೂರು ಸಾವಿರ ರೂಪಾಯಿ.
ಇಲ್ಲ ನಮ್ಗೆ ಇನ್ನ ಜಾಸ್ತಿ ಇರಲಿ, ನಾವು ಇನ್ನ ಬೇಗ ಕಟ್ಬಿಡ್ತೀವಿ ಅಂದ್ರೆ ಇನ್ನ ಆರು ಸಾವಿರ ಐದು ಸಾವಿರ ರೂಪಾಯಿ ಅಲ್ಲಿನೂ ಮಾಡ್ಬೋದು.
ಓಕೆ, ಹ್ಞೂ ಬನ್ನಿ.
ಕಸ್ಟಮರ್ ಚಾಯ್ಸ್.
ಹೊಸ ವಿಶೇಷವಾದ ಹಬ್ಬಕ್ಕೆ ಮೊಬೈಲನ್ನು ಕೊಡಿಸಬೇಡಿ, ಮೊಬೈಲನ್ನು ಕೊಡಿಸ್ಬೇಡಿ, ಒಂದು ಸೈಕಲ್ ಕೊಡಿಸಿ.
ಹೌದು ಹೌದು, ಖಂಡಿತ ಸರ್.
ಮುಂದೆ ಅವ್ರು ನೆನಪಿಟ್ಕೋತಾರೆ. ಆಮೇಲೆ ಯಾವಾಗಲೂ ಸೈಕಲ್ಗಳು ನೋಡ್ರಿ, ಒಂದು ಮೆಮೊರಿಗೆ ನಾವು ಸೈಕಲನ್ನು ಇವತ್ತುವರೆಗೆ ಯಾರು ಸೈಕಲ್ ತೊಗೊಂಡಿದ್ದಾರೋ ಅವ್ರ ಒಂದು ಮೂಲೆಯಲ್ಲಿ ಇವತ್ತು ಕಾಪಾಡಿದ್ದಾರೆ.
ಹೌದು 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 ಹೌದು, ನೆನಪು.
ಯಾಕಂದ್ರೆ ಆ ಪ್ರಯಾಣ ಒಂದು ನೆನಪನ್ನು ತರಿಸಿರುತ್ತೆ,
Correct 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 memories.
Memory ಅದಕ್ಕೆ ಅದು ಒಂದು ಉಳಿಸಿ ಹೋಗುತ್ತೆ ನಮಗೆ ಅಲ್ವಾ?
Correct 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 correct. ಹೌದು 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 ಸರ್, ನಿಜ ನಿಜ.
ಹಾಗಾಗಿ ಒಂದು ಸೈಕಲನ್ನು ನಿಮ್ಗೆ ಏನನ್ನ ನೆನಪುಗಳು ನೋಡಿಸುತ್ತೆ, ಬರೀ ವ್ಯಾಪಾರ ಆಗಿ ನೋಡಬೇಡಿ ಇದನ್ನ.
ಹೌದು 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 ಹೌದು,
ಯಾಕಂದ್ರೆ ನೋಡ್ರಿ, ಎಲ್ಲರೂ ವ್ಯಾಪಾರ ಮಾಡೇ ಮಾಡ್ಬೇಕು. ನಾವು ಕೊತ್ತಂಬರಿ ಸೊಪ್ಪು ಮಾರೋರು ಮಾಡಬೇಕು, ನಾವು ಮಾಡಬೇಕು, ನೀವು ಮಾಡಬೇಕು, ನೀವು ಮಾಡಬೇಕು.
ಖಂಡಿತ ಖಂಡಿತ ಮಾಡಲೇಬೇಕು. ಹೌದು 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 ಹೌದು
ಬಟ್ ದುಡ್ಡು ಎಷ್ಟು ದಿವಸ ಇರುತ್ತೆ, ಬಟ್ ಒಳ್ಳೇದಕ್ಕೆ ಯೂಸ್ ಆಗುತ್ತೆ.
ಹೌದು ಸರ್,
ಮೊದಲು ಮಕ್ಕಳಿಗೆ ಸೈಕಲ್ ಕೊಡಿಸಿ, ನಂತರ ಏನು ಬೇಕಾದ್ರೆ ಕೊಡಿಸಿ, ಮೊದಲನೇದು ಅಲ್ವಾ?
ಹೌದು ಸರ್, ಖಂಡಿತ ಖಂಡಿತ sir. Okay, thank you very much sir.
Thank you sir, ಖುಷಿ ಆಯ್ತು ಈ ಬ್ಯುಸಿಯಲ್ಲಿ ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ thank you.
Okay, ಹೌದು, thank you.
ಗೆಳೆಯರೇ, ಈ ಬ Badukina Butthi ಈ ಕಥೆನ ಮತ್ತೆ ಮುಗಿಸ್ತೀನಿ. ಮತ್ತೆ ನೋಡ್ತಾ ಇರಿ ಭಾರತ್ ಸೈಕಲ್ ಹಬ್ಬಲ್ಲಿ ಏನೇನು ಹೊಸದು ಬರುತ್ತೋ ಅದನ್ನೆಲ್ಲ ತರೋ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಇಲ್ಲಿ ಆರೋಗ್ಯ ಇದೆ, ಆರ್ಥಿಕ ಇದು ಕಡಿಮೆ ಇದೆ, ಹಾಗಾಗಿ ಒಂದು ನಂಬಿಕೆ ಇದೆ ಭಾಳ ಮುಖ್ಯವಾಗಿ. ಆಮೇಲೆ ಇವ್ರು ನನಗೆ ಭಾಳ ಇಷ್ಟ ಆಗ್ತಾರೆ, ಎಷ್ಟೊತ್ತು ಮಾತಾಡಿದ್ರು ಬೇಜಾರಾಗ್ಲಾರ್ದಂಥ ಮನುಷ್ಯ. ಹೊಸ ಸ್ಟಾರ್ಟಪ್ ಏನು ಮಾಡ್ಬೇಕಂತೀರಿ, ಇವ್ರನ್ನ ಸ್ಟಡಿ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. ಯೂಟ್ಯೂಬ್ ಹೋಗಿ, ಫೇಸ್ಬುಕ್ಕಿಗೆ ಹೋಗಿ ಸ್ಟಡಿ ಮಾಡಿ ಹೆಂಗೆ ಮಾತಾಡ್ಬೇಕು ಅಂತ ಕಲಿಸ್ತಾರೆ. ಭಾಳ ಮುಖ್ಯವಾಗಿ ತುಂಬ ಜನ ಅನ್ಕೊಂಡಿದ್ದೀರಿ ಬಂಡವಾಳ ಅಂತ. ಗೆಳೆಯರೇ, ಒಂದು ವಿಶೇಷವಾದ ಗುಟ್ಟು ಹೇಳ್ತೀನಿ ಕೇಳಿ. ಇವತ್ತು ಅವರ ಪಕ್ಕದಲ್ಲೇ ಇದ್ದಾರೆ, ಅವರು ಒಪ್ಕೋತಾರೆ ಅದನ್ನ. ಬಂಡವಾಳ ಅಲ್ಲ, ನಿಮ್ಮ ಒಳ್ಳೆ ಮಾತು, ನಂಬಿಕೆ, ಸತ್ಯ.
ಹೌದು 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 ಹೌದು, ನಿಜವಾಗ್ಲೂ ಸರ್, ಇನ್ವೆಸ್ಟ್ಮೆಂಟ್ ಏನು ದೊಡ್ಡ ವಿಷಯ ಅಲ್ಲ.
ಹಾ
ದುಡ್ಡು ಯಾರೊಬ್ರು ಇನ್ವೆಸ್ಟ್ ಮಾಡ್ಬೋದು.
ಹಾ
ಮೇನ್ ಏನಂದ್ರೆ ಅದು ಕಂಟಿನ್ಯೂ ಅಲ್ಲಿ ತಗೊಂಡ್ ಹೋಗ್ಬೇಕು ಮುಂದೆಗೆ, ಕರೆಕ್ಟ್ ಅಲ್ಲ?
ಹಾ ಹಾ
ಕಸ್ಟಮರ್ಗೆ ಒಂದು ಟ್ರಸ್ಟ್ ಇಂದ ಕೊಡಬೇಕು, ಒಳ್ಳೆ ಪ್ರಾಡಕ್ಟ್ ಕೊಡಬೇಕು, ಕಸ್ಟಮರ್ಗೆ ಒಂದು ಒಳ್ಳೆ ಸರ್ವಿಸ್ ಕೊಡಬೇಕು, ಕಸ್ಟಮರ್ಗೆ ಒಂದು ಒಳ್ಳೆ ಸಪೋರ್ಟ್ ಕೊಡಬೇಕು.
ಹಾ
ಅದಕ್ಕೋಸ್ಕರ Bharat Cycle Hub ಮಾಡ್ತಾ ಇದ್ವಿ.
ಹಬ್ ಇವತ್ತವರೆಗೆ ನಡೀತಾ ಇದೆ.
ಹೌದು
ಆಮೇಲೆ ಎಲ್ಲರ ಹೆಸರು ಹಿಡಿದು ಕರೀತಾರೆ, ಅದು ಬಹಳ ಇಂಪಾರ್ಟೆಂಟ್.
ಹೌದು
ಕಸ್ಟಮರ್ ದೂರ ದೂರದಿಂದ ಬರ್ತಾ ಇದ್ದಾರೆ, ಅವರೆಲ್ಲರ ಹೆಸರು ಕರೀತಾರೆ, ಅದೇ ಬಹಳ ಇಂಪಾರ್ಟೆಂಟ್.
ಹೌದು ಹೌದು ಹೌದು.
ಬೆಸ್ಟ್ ಆಫ್ ಲಕ್, ಒಳ್ಳೇದಾಗ್ಲಿ.
Thank you sir, thank you.
Deepavali ಹಬ್ಬ ಮತ್ತು ಬಹಳ ಜೋರಾಗಿ ನಡೀಲಿ.
ಖಂಡಿತ ಸರ್, ಹೌದು ಸರ್,
ನೆಕ್ಸ್ಟ್ ನಿಮ್ಮ ತಂದೆಯವರ ಸಂದರ್ಶನದೊಂದಿಗೆ ಮೀಟ್ ಮಾಡೋಣ.
ಖಂಡಿತ ಸರ್, ಖಂಡಿತ sir.
ಹಾಂ, thank you, thank you sir, thank you.
Thank you sir. Okay.